ಭಾಳ ಅವಾಗೆಲ್ಲ ಅದೊಂದು ಇದಿತ್ತು, ಪಾಪ ಅವನು ಕೇಳೋರು ಏನು ಗಿಫ್ಟ್ ಕೊಡ್ತೀರಾ ಅಂತ, ನನ್ ಕೇಳೋರು ಏನು ಗಿಫ್ಟ್ ಕೊಡ್ತೀರಾ ಅಂತ. ಇವಾಗ ಹಂಗಲ್ಲ, ಆಕ್ಚುಲಿ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ ಈ ಒಂದ್ ದಿನ ನಮಗೆ ಸಿಗಲ್ಲ ಇವನು ಅಂತ. ಏನಿಲ್ಲ, ಒಂದ್ಸತಿ ನಾನು ನಮ್ಮಣ್ಣ ಜಗಳಾಡಿ ಮನೆ ಬಾಗ್ಲೇ ಮುರಿದಾಕ್ಬಿಟ್ಟಿದ್ವಿ. ಇದ್ದಿದ್ದೇ ಒಂದು ಸಣ್ಣ ರೂಮು, ಅದ್ರದ್ದು ಒಂದೇನೋ ಒಂದು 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 ಒಡಕಸಿ ಬಾಗ್ಲಿತ್ತು, ಅದನ್ನೇ ಒಡೆದಾಕ್ಬಿಟ್ಟಿದ್ವಿ ನಾವು. ನನ್ನ ಯೋಗ್ಯತೆಗೆ ಮೀರಿ ಭಗವಂತ ಏನೋ ಬ್ಲೆಸ್ ಮಾಡಿದ್ದಾರೆ, ಜನಗಳು ನನ್ನ ಬ್ಲೆಸ್ ಮಾಡಿದ್ದಾರೆ ಅನ್ಸುತ್ತೆ. ಆಕ್ಚುಲಿ ನಾವು ಒಟ್ಟಿಗೆ ಸಿನಿಮಾ ಮಾಡ್ಬೇಕಾದ್ರೆ ತುಂಬಾ ಸಂತೋಷವಾಗಿ ಸಿನಿಮಾ ಮಾಡ್ತಿದ್ವಿ. ಆಕ್ಚುಲಿ ವೆರಿ ಸಿಂಪಲ್ ಪರ್ಸನ್ ಅಲ್ಲ, ಏನ್ ನಿಮ್ಗೆ ಗೊತ್ತು ಅದು ವಿಕೃತಿ ಅಂದ್ರ ಮೇಲೆ ಅದ್ರ ಬಗ್ಗೆ ಮಾತಾಡೋದೇ ತಪ್ಪು. ಆಕ್ಚುಲಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದೇ ತಪ್ಪು. ಅದು it's a very very painful incident actually. ಆಶ್ಚರ್ಯ ಅನ್ಸುತ್ತೆ ಅದ್ರ ಬಗ್ಗೆ ಕೇಳಿ ನೋವಾಯ್ತಾ ಅಂದ್ರೆ ಯಾವ ತರ ಕ್ವಶನ್ ಇದು ಅನ್ಸುತ್ತೆ, ಯಾರಿಗೆ ನೋವಾಗಲ್ಲ ಅದು.
ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಸಾವಿರದ ಒಂಬೈನೂರ ಅರವತ್ತ ಎಂಟು ಸೆಪ್ಟೆಂಬರ್ ಹದಿನೆಂಟು ಬುಧವಾರ ಸಂಜೆ ಆರು ಗಂಟೆಯ ಆಸುಪಾಸಿಗೆ ಒಂದು ಮಗು ಹುಟ್ಟುತ್ತೆ. ಸುಂದರವಾಗಿರುತ್ತೆ. ಜೊತೆಗೆ ಆ ಮಗು ಆ ತಾಯಿ ಎತ್ಕೊಂಡ ತಕ್ಷಣ ಅನ್ಸಿದ್ದು, ಏನು ಈ ಮಗು ಇಷ್ಟ ಉದ್ದ ಇದೆ ಅಂತ ಹೇಳಿ. ಆ ತಾಯಿಗೆ ಹೆರಿಗೆ ನೋವು ಬರುತ್ತೆ, ಮನೇಲಿ ಯಾರೂ ಇರಲ್ಲ, ಯಾರೋ ಅಕ್ಕಪಕ್ಕದವ್ರು ಕರ್ಕೊಂಡೋಗಿ ಅವರನ್ನು ಚಾಮರಾಜಪೇಟೆಯಲ್ಲಿರುವಂಥ ಒಂದು ಹೆರಿಗೆ ಆಸ್ಪತ್ರೆಗೆ ಸೇರಿಸ್ತಾರೆ. ಅದಾದ ಬಳಿಕ ಆಗಿದ್ದೇ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಯಾರವರು? ನಮ್ಮ ನಿಮ್ಮೆಲ್ಲರ ಪ್ರೀತಿಯ real star, super star Upendra ಅವರು. ಸೊ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಅದ್ಭುತವಾದ ವಿಚಾರಗಳಿದ್ದಾವೆ. ಅವರ ವಿಚಾರವನ್ನು ತಿಳ್ಕೊತಾ ಹೋದರೂ ಕೂಡ ನಮಗೆ ಅದ್ಭುತ ಅನಿಸುತ್ತೆ. ಇವತ್ತು ನಮ್ಮ ನಿಮ್ಮ ಪ್ರೀತಿಯ ಉಪೇಂದ್ರ ಸರ್ ಅವರ ಹುಟ್ಟುಹಬ್ಬ. ಅವ್ರಿಗೆ ಮೊದಲಿಗೆ Zee Kannada News ಕಡೆಯಿಂದ ವಿಶ್ ಮಾಡ್ತೀನಿ. ಜೊತೆಗೆ ನಿಮ್ಗೆ ಗೊತ್ತೇ ಇದೆ, U I cinema, Zee cinema. Sir ನಮಸ್ತೆ, ಹೇಗಿದ್ದೀರಾ?
O thank you, thank you, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ?
Sir happy birthday.
Thank you, thank you, thank you.
Sir, ನಾನು ಆಗಲೇ ನಿಮ್ಗೆ ಸ್ಟೋರಿ ಹೇಳಿದೆ. ಸಾವಿರದ ಒಂಬೈನೂರ ಅರವತ್ತೆಂಟು ಸಂಜೆ ಆರು ಗಂಟೆ ಆಸುಪಾಸಿಗೆ ಸೆಪ್ಟೆಂಬರ್ ಹದಿನೆಂಟು, ಯಾರು ಇರಲ್ಲ ಮನೇಲಿ, ಹೆರಿಗೆ ನೋವು ಬರುತ್ತೆ, ಅಕ್ಕಪಕ್ಕದವ್ರು ಬರ್ತಾರೆ, ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸ್ತಾರೆ, ಉದ್ದ ಇರುತ್ತೆ ಮಗು.
ಹ್ಞೂ ಬಾ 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 ಬಾ.
ಈ ಡೀಟೇಲ್ಸ್ ಎಲ್ಲ ತಿಳ್ಕೊಂಡಿದ್ದೀವಿ ನಾವು. ಸರ್, ಹೇಗೆ ಎಕ್ಸ್ಪೀರಿಯನ್ಸ್? ಐವತ್ತಾರು ವರ್ಷಗಳು, ನಮಗೇನೋ ಹದಿನಾರು ವರ್ಷದ ಥರ ಕಾಣಿಸ್ತಾ ಇದೆ.
ನಾನು ಹುಟ್ಟಿದ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ದೀರಾ, ಅದು ಅವ್ರಿಗೆ ಗೊತ್ತಷ್ಟೇ.
ಅಲ್ಲಲ್ಲ, ಹುಟ್ಟಿದಲ್ಲ ಸರ್, ಈಗ ಇಷ್ಟು ಜರ್ನಿ ಐವತ್ತಾರು ವರ್ಷ ಕಾಲಿಟ್ಟಿದ್ರೆ ನಮ್ಗೆ ಹದಿನಾರು ವರ್ಷದ ಥರ ಕಾಣಿಸ್ತಾ ಇದ್ದೀರಾ ನೀವು.
ಅಬ್ಬಾ, ಮತ್ತು ಐವತ್ತಾರಂತ ಯಾಕೆ ಹೇಳಿದ್ರಿ?
ಅಲ್ಲ, ನಮ್ಗೆ ಆದ್ರೂ ಅದು ಸೀಕ್ರೆಟ್ ಕೇಳೋಣ ಆಮೇಲೆ.
ಹದಿನಾರು ಅಂತಲೇ ಹೇಳಿದ್ರೆ ಚೆನ್ನಾಗಿರೋದು.
ಹದಿನಾರೇ ಸರ್ ನಿಮಗೆ, ಎವರ್ ಗ್ರೀನ್.
ಹದಿನಾರನೇ ವರ್ಷದ ಬರ್ತ್ಡೇ.
ಹೌದು.
Okay, thank you.
ಹಾಂ, ಹೇಳಿ ಸರ್, ಅಭಿಮಾನಿಗಳು ಪ್ರೀತಿ, ಇವತ್ತಿಲ್ಲಿ ನಿಂತಿದ್ದೀರಾ.
ಅಲ್ಲ, ಅವರಿಂದನೇ ಅಲ್ವಾ ಇದೆಲ್ಲ.
ಹ್ಞೂ
ಸೊ ಅದಕ್ಕೆ ಅವ್ರ ದಿನ ಅಂತ ಹೇಳೋದು ಇದನ್ನು. ಇದು ನನ್ನ ಬರ್ತ್ಡೇನಕ್ಕಿಂತ ಹೆಚ್ಚಾಗಿ ಅವ್ರದ್ದು ಅಭಿಮಾನಿಗಳ ದಿನ.
ಹ್ಞೂ ಅದೇ ಅದು ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ.
ನೋಡಿ ಇವ್ರದ್ದು ನೋಡಿ ಅಭಿಮಾನ ಇಟ್ಕೊಂಡು. ಓ ಓಕೆ, ನಾನು ನಿಮ್ಮ ಬಗ್ಗೆ ಹೇಳೋಂಗಿಲ್ಲ. ಓಕೆ ಓಕೆ,
ಎಸ್ ಸರ್, ಅವ್ರು ಎಲ್ಲಿ ಸಿಕ್ಕಿದ್ರು ಕೂಡ ನಮ್ಮ ಬಂಡೆ ಮಾಕಳಮ್ಮ ದೇವಸ್ಥಾನದ ಓನರ್ ಮಗಳು ಅವರು ಎಲ್ಲಿ ಸಿಕ್ಕಿದ್ರು ನನ್ನ ಬಾಸ್, ನಮ್ಮ ಬಾಸ್, ಉಪಿ ಬಾಸ್ ಅಂತ ಹೇಳ್ತಿರ್ತಾರೆ. ಸೊ ನಿಮ್ಮೆಲ್ಲ ಅಪ್ಪಟ ಅಭಿಮಾನಿ. ಅವರ ಸಣ್ಣ ಪುಟ್ಟ ಮಗುನ ಎತ್ಕೊಂಡು ಹೋಗ್ತಾರೆ ಅವರು ಕೂಡ, ಮ ಎತ್ಕೊಂಡೋಗಿ ನಿಮ್ಮ ಮೊದಲ ಸಿನಿಮಾ ನೋಡ್ತಾರೆ ಅವರು. ಸೊ ಅವ್ರು ನಿಮ್ಮ ಬಗ್ಗೆ ಹೇಳ್ತಾ ಇದ್ರೆ ನಮಗೂ ಕೂಡ ರೋಮಾಂಚನ ಅನಿಸುತ್ತೆ. ಏನಾದ್ರು ಸ್ಪೆಷಲ್ ಆಗಿ ಮಾಡಬೇಕು ಅಂತ ಹೇಳ್ತಾ ಇದ್ರು. ಇವತ್ತು ಫೈನಲಿ ನಮಗೆ ಸಿಕ್ಕಿದ್ರು, ನಿಮಗೋಸ್ಕರ ಅವರು, ನಿಮ್ಮ ಅಭಿಮಾನಿಗಳು ಇಲ್ಲಿ ಬರ್ತಾರೆ. ಸೊ ಅವ್ರನ್ನೂ ಕೂಡ ಕರೆಯೋಣ ಸರ್, ಅವ್ರ ಮೂಲಕ ನೀವು ಕೇಕ್ ಕಟ್ ಮಾಡಬೇಕು ಅಂತ ಹೇಳಿ.
ಖಂಡಿತ ಕರೀರಿ, ಖಂಡಿತ ಖಂಡಿತ.
<laughs> Happy birthday to you, happy birthday to you, happy birthday to you sir, happy birthday to you.
ಆಮೇಲೆ ಮಾಡ್ಬಿಟ್ಟಿದೀಯ.
<laughs>
Super super,
Yes sir, ಇವರು ನಿಮ್ಮ ಅಭಿಮಾನಿ, ನಿಮ್ಮ ಜೊತೆ.
thank you. First ಅವರಿಗೆ ಕೇಕ್ ತಿನ್ನಿಸ್ಬೋಣ ಇರಿ.
Yes sir.
Sir, ನಾನು ಮೊದಲು ತಿನ್ನಿಸ್ತೇನೆ ನಿಮಗೆ.
ಓಕೆ, ನೀವೇ ತಿನ್ನಿಸಿ.
ಹಾಂ
ಹ್ಞೂ
ಅಮ್ಮ, ನೀವು ಸ್ವಲ್ಪ ತಿನ್ನಿಸಿ ಮೊದಲು. ಹಾಂ
<laughs>
ಸರ್, ಹೀಗೆ ಇರಲಿ ಅಂತ ನಾನು ಯಾವಾಗಲೂ ಅದೇ ಹೇಳಿದೆ,
thank you ಅಮ್ಮ,
ನಂಗೆ ನಂಗೆ
ಅಭಿವೃದ್ಧಿ
ನಿಮ್ಮ ಆಶೀರ್ವಾದ ಅಷ್ಟೇ ಎಲ್ಲ.
ನಮ್ಮ ನಮ್ಮನ್ನ ಆಶೀರ್ವಾದ.
ಎಸ್ ಮ್ಯಾಮ್, ನೀವು ಇಲ್ಲೇ ಉಪ್ಪಿ ಸರ್ ಇದ್ದಾರೆ, ಮೈಕ್ ಹಂಗೂ ಇದೆ. ನೀವು ಅವ್ರಿಗೆ ಒಂದು ಒಂದೇ ಒಂದು ಪ್ರಶ್ನೆ ಕೇಳೋದಾದ್ರೆ ಏನು ಕೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಸರ್, ನಾನು ಫಸ್ಟ್ ಬಂದಾಗ, ಅಂದರೆ ನಿಮ್ಮ ಉಪೇಂದ್ರ ಸಿನಿಮಾ ರಿಲೀಸ್ ಆದಾಗ ನಾನು ಎರಡು ತಿಂಗಳು ಮಗು, ನನ್ನ ಮಗ ಇವಾಗ ಇಪ್ಪತ್ತೈದು ವರ್ಷ, ಅವನ್ನ ಕರ್ಕೊಂಡು ಥಿಯೇಟ್ರಿಗೆ ಬಂದು ನೋಡಿದ್ದೆ ಸಿನಿಮಾನ.
ಓ
ಬಟ್ ಆಗ ನನಗೆ ಗೊತ್ತಿದ್ದಂಗೆ ಹೆಣ್ಮಕ್ಳೆಲ್ಲ ಹೇಟ್ ಮಾಡ್ತಿದ್ರು ನಿಮ್ಮನ್ನ.
ಹಾಂ,
ಆದರೆ ಏನಕ್ಕೆ ಅಂತ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ ಆಗಿದ್ರೆ ಅದೇ ಸುಮ್ ಇವಾಗಲೂ ಅದೇ ಅಷ್ಟೇ ಇಷ್ಟ ಆಗ್ತೀರಾ ನನಗೆ.
thank you thank you. ನೋಡು
ಆದರೆ ಈಗಿನ ಜನ್ರೇಷನಲ್ಲಿ ಹೆಂಗೆ ಚೇಂಜ್ ಆಗಿದೆ ಅಂದರೆ ಎಲ್ಲ ಹೆಣ್ಮಕ್ಳು ನಿಮಗೆ ಫ್ಯಾನ್ಸ್ ಆಗಿದ್ದಾರೆ ಅಲ್ವಾ ಅಮ್ಮ?
<laughs> ನೋಡಿ ಎಷ್ಟು ಅಡ್ವಾನ್ಸ್ ಇದ್ರು ಅವ್ರು already.
S, you I cinema ನಿಮ್ಗೆ ಎಷ್ಟು ನಿರೀಕ್ಷೆಯನ್ನು ಕಾಯ್ತಾ ಇದ್ದೀರಾ, ಎಷ್ಟು ಕುತೂಹಲ ಇದೆ?
You I cinema ಅಂತೂ ನಿಜವಾಗ್ಲೂ ನಮಗೆ ಸಿಕ್ಕಾಪಟ್ಟೆ ಅದು ಹೋಪ್ಸ್ ಏನಂದರೆ ಡೈರೆಕ್ಷನ್ ಮೇಯ್ನು.
ಹ್ಮ್
ಆ್ಯಕ್ಟ್ರಾಗಿ ನಾವು ನೋಡ್ತಾನೆ ಇದ್ದೀವಿ ಉಪ್ಪಿ ಸರ್ನ, ಇಷ್ಟು ವರ್ಷ ನೋಡಿದ್ದೀವಿ.
ಹ್ಮ್
ಈಗ ಡೈರೆಕ್ಷನ್ ಬರ್ತಾ ಇದೆ ಅಂದರೆ ನಮಗೆಲ್ಲ ಹಬ್ಬ ಅಲ್ವಾ ಅದು.
ಎಸ್,
ಆ ಹಬ್ಬನ ನಾವು ಎಂಜಾಯ್ ಮಾಡ್ಬೇಕಂದ್ರೆ ಥಿಯೇಟ್ರಲ್ಲಿ ಹೋಗಿ ಎಲ್ಲರೂ ನೋಡಬೇಕು ನಾವು.
ಆಗಾಗ ನಿಮ್ಗೆ ಗೆಟ್ ಟುಗೆದರ್ ಆಗ್ತಿರುತ್ತೆ, ಮೀಟ್ ಆಗ್ತಿರುತ್ತೆ. ಇವತ್ತೇನಾದರೂ ಆ ಉಪ್ಪಿ ಸರ್ ಹುಟ್ಟುಹಬ್ಬ ಸಂದರ್ಭದಲ್ಲಿ ನಿಮ್ಮ ಒಂದು ಪ್ರೀತಿಯ ಅಭಿಮಾನವನ್ನ ಈ ಥರ ತೋರಿಸಿದ್ರೆ, ಆದ್ರೂ ಏನಾರು ಹೇಳೋದಿದ್ರೆ, ಮನಸ್ಸಲ್ಲಿದ್ದಂಥದ್ದು ಏನಾರು ಹೇಳೋದಿದ್ರೆ ಯಾವ್ದು?
ಮನಸ್ಸಲ್ಲಿ ಏನಂದರೆ ಅವರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಡಲಿ ದೇವರು. ಆಮೇಲೆ ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಮೋರ್ ಓವರ್ ಪ್ರಿಯಾಂಕಾ ಮೇಡಮ್ ಅವರು ಯಾವಾಗಲೂ ದೇವಿ ಮತ್ತು ಆರಾಧನೆ ಮಾಡ್ತಾ ಇರ್ತಾರೆ. ಸೊ ಇವರಿಬ್ಬರಿಂದ ಇವರು ತುಂಬ ಸಕ್ಸಸ್ ಆಗಿ ಅಂದರೆ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ಇನ್ನು ಮುಂದಕ್ಕೂ ಅದೇ ಸಕ್ಸಸ್ ಇರಲಿ ಅಂತ ಕೇಳ್ಕೊತೀನಿ.
Thank you ಅಮ್ಮ, thank you
Thank you sir.
S, ನನ್ನ ಜೊತೆ ಅಮ್ಮ ಇದ್ದಾರೆ.
thank you thank you.
ಅಮ್ಮ, ಅಮ್ಮನ ಕಡೆ ಒಂದು ಬ್ಲೆಸ್ಸಿಂಗ್ಸ್. ಅಮ್ಮ, you I cinema ಕೂಡ ರಿಲೀಸ್ ಆಗ್ತಾ ಇದೆ. ಇಷ್ಟು ಸಿನಿಮಾಗಳೇನೋ ಅದನ್ನೆಲ್ಲ ಹೊರತುಪಡಿಸಿ ಯು ಐ ಎ ಬೇರೆ ಸಿನಿಮಾ, ಬೇರೆಯ ರೀತಿಯಲ್ಲೇ ಇದೆ ಅಂತ ನಮ್ಗೆ ಗೊತ್ತಿರೋ ಮಾಹಿತಿ. ನಿಮ್ಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ ಆ್ಯಂಡ್ ಆ ಮಗನ ಹುಟ್ಟುಹಬ್ಬ ಸಂಭ್ರಮದಲ್ಲಿ ನಾವೆಲ್ಲರೂ ಇದ್ದೀವಿ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ನಿಮ್ಮಷ್ಟೇ ನಾನು ಕೇಳ್ಪಟ್ಟಿರೋದು.
ಹ್ಞೂ
ಇನ್ನು ನಾನು ನೋಡೋ ಕಾತರವಾಗಿ ಕಾಯ್ತಾ ಇದ್ದೀನಿ.
ಓಕೆ, ಅಲ್ಲಿ ನೀವು ಆಗಲೇ ಹೇಳ್ತಾ ಇದ್ರಿ ಶುದ್ಧ ಆಯ್ತು ಕ ಮಗು ಅಂತ, ಎತ್ತರ ಬೆಳೆದು ನಿಂತಿದ್ದಾರೆ, ಎಷ್ಟು ಖುಷಿ ಇದೆ.
ಹಾಂ, ಖುಷಿಯಿಂದ ಇದ್ದೀನಿ. ಖುಷಿ ಆಗುತ್ತಮ್ಮ, ಖುಷಿ ಆಗದೆ ಇರುತ್ತೆಯೇ?
ಹ್ಮ್ ಮತ್ತೆ ತುಂಟ ಅಂತ ಹೇಳ್ತಿದ್ರು ಸರ್, ಯಾಕೆ ಸರ್ ತುಂಬಾ ಮರ್ ಮರ್ತ್ಕೊಳ್ತಾ ಇದ್ರಂತೆ?
ಹಾಂ,
ಅಮ್ಮ ಹೇಳ್ತಿದ್ರು ಸ್ಕೂಲ್ ಡೇಸಲ್ಲೂ ತುಂಬಾ ಮರೆಯುವಂತೆ, ತುಂಬಾ ತುಂಟ ಅಂತಂತೆ, ಎಲ್ರಿಗೂ ಹೊಡೆದು ಬರ್ತಿದ್ರಂತಲ್ಲ, ಯಾಕೆ ಸರ್?
ಅಯ್ಯಯ್ಯೋ, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು ನೀವು.
ಅದೇ ನನ್ನೇ ಕೇಳಬೇಕು ನೀವು, ಅವ್ನು ಹೊಡೆದು ಬಂದು ನಾನು ಹೇಳಬೇಕು.
ಇಲ್ಲ ಇಲ್ಲ, ಅಲ್ಲ ಯಾಕೆ ಅಂತ ನೀವು ಕೇ ನೀವು ಹೇಳ್ಬೇಕಲ್ಲ ಸರ್, ಹೇಳಿ.
ಏನು ಹೆಣ್ಣು ಮಕ್ಕಳು ಹೊಡೆದಾಡೋದು ಕಿತ್ಲಾಡೋದು ಇದ್ದದ್ದೇ ಅಮ್ಮ, ಅದೇನು ಸ್ಪೆಷಲ್ ಅಲ್ಲ.
ಎಸ್ ಎಸ್ ಸರ್, ನಿಮ್ಮ ಇಬ್ಬರು ಅಭಿಮಾನಿಗಳು ಇದ್ದಾರೆ, ಅವರು ಕೂಡ ಇಲ್ಲಿ ಬರ್ತಾರೆ ಸರ್. ಒಂದೆರಡು ಪ್ರಶ್ನೆಗಳು ಕೇಳಿ ಹೋಗ್ಬಿಟ್ರೆ.
ಇಲ್ಲ ರೀ, ನಿಮ್ಮ ಪ್ರಶ್ನೆನೇ ನನಗೆ ಅದನ್ನ ಬಿಟ್ಟು ಅವ್ರನ್ನ
ನಾನು ಕೇಳ್ತೀನಿ, ನಾನು ಕೇಳ್ತೀನಿ. ಅವ್ರು ಯು ಯು I ಸಿನಿಮಾದಲ್ಲಿ ಎರಡು ಪ್ರಶ್ನೆ ಅವರು ನಿಮಗೆ ಅಪರೂಪಕ್ಕೆ ಸ್ಪೆಷಲ್ ಆಗಿರ್ಲಿ ಅಂತ.
ನೀವಿದ್ದೀರ
ಬಸ್ ಸಿನಿಮಾ ಅಂದರೆ ನಮ್ಮ ಪ್ರಕಾರ ಸಿಕ್ಕಿದ್ದನ್ನು ನಿಯತ್ತಾಗಿ ಮಾಡೋದು ಅಂತ ಹೇಳ್ತಾರೆ.
ಬಾ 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 ನೋಡ್ರಿ ಯಾವ ಥರ
ಅದರಲ್ಲಿ ಸಿ
ಅದಕ್ಕೆ ಸರ್ ನಮ್ದೆಲ್ಲ ರೆಗ್ಯುಲರ್ ಆಗಿ ಸಿನಿಮಾ.
ಸಿಕ್ಕಿದ್ದನ್ನ ನಿಯತ್ತಾಗಿ ಮಾಡೋದು.
ಸೊ ಅದರಲ್ಲಿ ಸಿನಿಮಾ ಅನ್ನೋ ಸೊಸೈಟಿಲಿ ಡೈರೆಕ್ಟರ್ನೇ ತಾಯಿ ಅಂತ ಹೇಳೋದು. ನೀವು ಈಗಾಗಲೇ ಹತ್ತು ಮಗುನ ಹೆತ್ತಿದ್ದೀರಾ, ಹತ್ತು ಸಿನಿಮಾಗಳು ಮಾಡಿದ್ದೀರಾ. ನಿಮಗೆ ಡೈರೆಕ್ಷನ್ ಅಂದಾಗ ಅದು ಜವಾಬ್ದಾರಿ ರೀತಿಲಿ ಹೊರೆ ಆಗುತ್ತೋ, ತಾಯಿಗೆ ಜವಾಬ್ದಾರಿನೂ ಇರುತ್ತೆ, ಹೊರೆನೂ ಇರುತ್ತೆ. ಅದು ಹೊರೆ ಆಗುತ್ತೋ ಅಥವಾ ಮೆದುಳಲ್ಲಿ ಹುಟ್ಕೊಳ್ಳೋಂಥ ಪೊರೆ ಆಗುತ್ತೋ, ಪ್ರೀತಿ ಪೊರೆ ಆಗುತ್ತೋ?
ಅದೇ ಹಾಡಿದೆ ಗೊತ್ತಾ ಅದು ಏನು ಹೇಳಿ, ಏನೋ ಅದೇನದು, ಗಿರಿಗೆ ಮರವು ಬಾರವೇ ಮರಗೆ ಏನೋ ಕಾಯಿ ಬಾರವೇ ಹೆತ್ತ ತಾಯಿಗೆ ಮಗುವು ಬಾರವೇ, ಆ ಥರ ಭಾರ ಯಾವತ್ತೂ ಆಗಲ್ಲ ಸಿನಿಮಾ ಡೈರೆಕ್ಟ್ರಿಗೆ.
ಮೈಕ್ ಇದೆ.
ಹಾಗಾದರೆ ಹತ್ತು ವರ್ಷಕ್ಕೆ ಯಾಕೆ ಬಸ್ ಒಂದು ಸಿನಿಮಾ ಮಾಡ್ತಾ ಇದ್ದೀರಾ? ಒಂದು ವರ್ಷಕ್ಕೆ, ಎರಡು ವರ್ಷಕ್ಕೆ ಒಂದೊಂದು ಮಾಡೋದು
ಇಲ್ಲ, ಮಧ್ಯದಲ್ಲಿ ಖಂಡಿತ ಇನ್ಮೇಲೆ ಮಾಡ್ತೀನಿ.
ಇಲ್ಲ, ಒಂದು ವರ್ಷಕ್ಕೆ ಮಾಡಿದ್ರೆ ಸರ್ ಸಣ್ಣ ಆಗ್ತಾರೆ.
ನಮ್ಮ
ಬೇಡ, ನೀವು ಹತ್ತು ವರ್ಷಕ್ಕೆ ಒಂದೇ ಸಿನಿಮಾ ಮಾಡಿ ಸರ್, ಸಾಕು ನಮಗೆ.
ನೋಡಿದ್ರ?
ಎಸ್, ನೀವು ನೀವು ಬನ್ನಿ.
ಇಲ್ಲ.
ಸರ್ ನಮಸ್ತೆ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು Sir.
ನಮಸ್ಕಾರ, thank you.
School ಡೇಸಿಂದನೂ ಅವಮಾನಗಳನ್ನ ನೋಡಿಕೊಂಡು ಅದರಲ್ಲೇ ಜೀವನ ಕಳ್ಕೊಂಡು ನಿಮ್ಮ ಮುಖಾಂತರ ಗೆಲುವನ್ನ ಕಂಡು ನಂತರ ಸೋತು ಇಂಡಸ್ಟ್ರೀಲಿ ಇವತ್ತೇನೋ ವರ್ಕ್ ಮಾಡ್ತಾ ಇದ್ದಾರೆ. ಅಂಥವ್ರನ್ನ ಅಂಥವ್ರಿಗೆ ನಿಮ್ಮನ್ನು ನೋಡಿದಾಗ, ನಿಮ್ಮ ಹೆಸರು ಕೇಳಿದಾಗ, ಹಾಡು ಕೇಳಿದಾಗ, ಸಿನಿಮಾ ನೋಡಿದಾಗ ಒಂದು ಎಕ್ಸೈಟ್ಮೆಂಟ್ ಅನ್ನೋದು ಬರುತ್ತೆ. ಎಲ್ಲೋ ಆಟೋ ಹಿಂದೆನೋ ಎಲ್ಲೋ ನೋಡಿದಾಗ ನಿಮಗೆ ಏನು ನೋಡಿದ್ರೆ ಎಕ್ಸೈಟ್ಮೆಂಟ್ ಬರುತ್ತೆ ಸರ್?
ನಿಮ್ಮನ್ನು ನೋಡಿದ್ರೆ, Fans ನೋಡಿದ್ರೆ ನನಗೆ ಎಕ್ಸೈಟ್ಮೆಂಟ್.
Oh my god. ಸೊ ಲಕ್ಷಾಂತರ ಜನ ಇವತ್ತು ಬದಲಾಗಿದ್ದಾರೆ ಸರ್. ಯಾವುದೋ ಸ್ಕೂಲ್ ಡೇಸಿಂದ ಅದು ಚಿಕ್ಕ ಹುಡುಗಿಯಿಂದ ಅವಮಾನ ಆಗಿ ಆ ಚಿಕ್ಕದಾಗಿರೋ ವಿಷಯನ ದೊಡ್ಡದಾಗಿ ಎತ್ಕೊಂಡು ಆ ಅವಮಾನಗಳಿಂದಾನೇ ಸನ್ಮಾನಗಳವರೆಗೂ ಬಂದು ಇವತ್ತು ತಲುಪಿದ್ದೀವಿ. ಅದು ನೀವು ಕಾರಣ ಸರ್. ಅದಕ್ಕೆ ಈ ಮೈಕ್ ಮುಂದೆ ನೀವು ನಿಂತಿದ್ದೀರ ಅಂದರೆ ಅದಕ್ಕೆ ನೀವು ಕಾರಣ. ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ ಸರ್?
ಏನಂತ ಹೇಳೋದು, ಆ್ಯಕ್ಚುಲಿ ನಿಮ್ಮ ದೊಡ್ಡ ಗುಣ ಅಷ್ಟೇ ಅದು. ಅದು ನೀವೇ ಕಾರಣ, ನಿಮಗೆ ಗೊತ್ತಿಲ್ಲ ಅಷ್ಟೇ. ನೀವೇನೋ ಒಂದು ಇನ್ಸ್ಪಿರೇಷನ್ ತೊಗೊಂಡಿರ್ಬೋದು, ಬಟ್ ನಿಮ್ಮ ಪರಿಶ್ರಮ, ನಿಮ್ಮ ಹಾರ್ಡ್ ವರ್ಕು, ಏನೋ ಮಾಡ್ಬೇಕನ್ನೋ ಛಲ ನಿಮ್ಮನ್ನು ಇಲ್ಲಿ ನಿಲ್ಲಿಸಿದೆ ಅಷ್ಟೇ.
ನಾನು ಅನ್ನೋದು ನಿಲ್ಸಿರೋದು ಸರ್ ನನ್ನ ನಾನು ಅನ್ನೋದು ನಿಲ್ಸಿರೋದು ಸರ್.
ನೋಡ್ರಾ, ನಾನು
ನೀವು ನೀ ನೀನು ಅಂತ ಹೇಳು, ನಾನು ನಾ ಬಿಡು ಅಂತ ಹೇಳಿದ್ರಿ. ಆ ನಾನು ದೇವರಣೆಗೂ ಬಿಡೋಕ್ಕಾಗ್ತಾ ಇಲ್ಲ. ಆ ನಾನು ಜೊತೆ ಒಂದು ಫೋಟೋ ತೊಗೊಳಕ್ಕೆ ನಾನು ಇವತ್ತವರೆಗೂ ಪರದಾಡ್ತಾ ಇದ್ದೀನಿ. ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ ನಾನು. ಆ ನಾನು ಒಂದು ದಿವಸ ಮೀಟ್ ಆಗೋಕ್ಕಾಗಿಲ್ಲ, ಒಂದು ಫೋಟೋ ತೊಗೊಳಕ್ಕಾಗಿಲ್ಲ. ನಾನು
ನಾಳೆ ಪಿಕ್ಚರ್ ಥಿಯೇಟ್ರಿಗೆ ಬನ್ನಿ, ಅಲ್ಲಿ ಸಿಗ್ತಾನೆ ನಾನು.
ಸರ್ ಸರ್ ನಾನು ಕತ್ತರ್ಗುಪ್ಪೆ ಆಮೇಲೆ ಸದಾಶಿವನಗರಿಗೆ ಈಗೇನು ಓಡಾಡ್ತಾ ಇದ್ದಾರೋ ಲೈಕ್ ಆ ಉತ್ಸವ ಮೂರ್ತಿ ಅಭಿಮಾನಿ ಆ ನೋಡಿ ಆದವನಲ್ಲ ಸರ್, ನಾನು ಉದ್ಭವ ಮೂರ್ತಿ ನೋಡಿ ಅದು ಅಭಿಮಾನಿ ಆದವನು. ಇದೇ ಉದ್ಭವ ಮೂರ್ತಿ ಸರ್ ಅದು. ಸೊ ಎ ಉಪೇಂದ್ರ ನೋಡಿ ಆದವನು ನಾನು. ಸೊ ಹಾಗಾಗಿ ಆ ನಾನು ಅನ್ನೋ ರಾಕ್ಷಸನ ಪರಮ ಶಿಷ್ಯ ಸರ್ ನಾನು. ಸೊ ಸೊ ಹಾಗಾಗಿ ನಿಮ್ಮ ಬ್ಲೆಸ್ಸಿಂಗ್ಸು ಹಾಂ ಇರಲಿ sir.
ಸೂಪರ್ ಸೂಪರ್ ಸೂಪರ್. ಏ ಇರಲಿ ಇರಲಿ ಇರಲಿ, ಖಂಡಿತ ಒಳ್ಳೇದಾಗಲಿ ನಿಮಗೆ.
Thank you so much sir. ನಾವು Direction ಅದು ಇದು ಮಾಡ್ತಾ ಇದ್ದೀವಿ, ಎಲ್ಲ ನಿಮ್ಮ ಇನ್ಸ್ಪಿರೇಷನು.
Thank you.
ಕೋಟ್ಯಾಂತರ ಜನ ಇವತ್ತು ಸೂಸೈಡ್ವರೆಗೂ ಹೋಗಿ ಬದುಕಿದ್ದಾರೆ, ಅದಕ್ಕೆ ನೀವು ಇನ್ಸ್ಪಿರೇಷನು ಸರ್. ನನ್ನ ಕೈಯಲ್ಲಿ ಅದನ್ನು ಅವ್ರನ್ನೆಲ್ಲ ಒಂದು ದಿವಸ ನೀವು ಮೀಟ್ ಮಾಡಿಸ್ಬೇಕು ಅಂತ ಇದ್ದೀನಿ. ರೈಲ್ವೆ ಟ್ರ್ಯಾಕ್ ಮೇಲೆ ಮಲಗಿ ಎದ್ದೋರಿದ್ದಾರೆ, ವಿಷ ಕುಡಿದು ಎದ್ದೋರಿದ್ದಾರೆ. ಅವರೆಲ್ಲ ಕೇಳಿದ್ರೆ ನೆಕ್ಸ್ಟ್ ಕಟ್ ಮಾಡಿರ್ತಾರೆ, ಹಣೆ ಮೇಲೆ ಜುಟ್ಟು ಹಾಕೊಂಡಿರ್ತಾರೆ. ಸೊ ಅದು ಗ್ರೇಟ್ ಸರ್. ಸೊ ಇದು ಕಂಟಿನ್ಯೂ ಆಗಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಖಂಡಿತ ಇವರೇ,
Thank you so much sir, thank you so much sir.
Thank you ma'am. ನಿಮ್ಮಿಂದ ನೋಡಿ ಇವ್ರಿಗೆ ಅಭಿಮಾನಿಗಳಿಗೆ ಮೀಟ್ ಮಾಡುವಂಥ ಅವಕಾಶಗಳು ಸಿಕ್ತು.
ನೋಡಿ,
Thank you so much ma'am.
ಇಲ್ಲ, ನಮಗೆ ಏನಾಗುತ್ತೆ ಅಂದರೆ ಯಾವಾಗಲೂ ನೈಟ್ ಬರ್ತಾ ಇದೆ. ಈಗ ತ್ರೀ ಇಯರ್ಸಿಂದ ಬಿಟ್ಟಿದ್ದೀನಿ. ಸರ್ ಬೈತಾ ಇರ್ತಾರೆ, ಯಾಕ್ರಿ ಇಷ್ಟು ನೈಟಲ್ಲಿ ಬರ್ತೀರಾ, ಬರೀ ಗಂಡು ಮಕ್ಕಳೇ ಇರ್ತಾರೆ ನಮ್ಗೆ ಅಭಿಮಾನಿಗಳು, ಹೆಣ್ಮಕ್ಳು ಕಮ್ಮಿ ಇರ್ತಾರೆ.
ಪಾಪ ಅವರು ಇನ್ನೂ ಇದಾಗಿ ಬರೋರು. ಅವಾಗ ನಾನು ಇವಾಗ ಏನೋ ಸ್ವಲ್ಪ ಬೇಗ ಬಂದಿದ್ದಾರೆ.
ನನಗೆ ಹನ್ನೆರಡು ಗಂಟೆ ನೈಟಿಗೆ ಬಂದ್ರೇ ತುಂಬ ಖುಷಿ ಆಗ್ತಿತ್ತು.
ನೀವು ಹನ್ನೆರಡು ಗಂಟೆ ತುಂಬ ಇದಿರ್ತಾರೆ, ಇವರು ಬಂದ್ಬಿಟ್ಟು ಅಲ್ಲಿ ಸಿಕ್ಕಾಗ ನಾನು ರೀ ದಯವಿಟ್ಟು ಬೆಳಗ್ಗೆ ಬನ್ನಿ ಅಂತ.
ಬೈದು ಬೈದು ಬಿಡಿಸ್ಬಿಟ್ಟು ಈಗ ಅದಕ್ಕೆ ಲಾಸ್ಟ್ ಇಯರಿಂದ ಸ್ವಲ್ಪ ಬೇಗ ಬೇಗ.
Thank you.
Sir, real ಕಸ ತಂದು ಶೂಟಿಂಗ್ ಮಾಡಿ ಆ ವಾಸನೆಯ ನಡುವೆ ಶೂಟಿಂಗ್ ಮಾಡಿದಿರ ಅನ್ನೋ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿ ನಂಗೆ ಸಿಕ್ಕಿದೆ ಸರ್, ಇದು ನಿಜಾನ?
ಇಲ್ಲ ಇಲ್ಲ, ಒಂದು ಒಂದು ಸಿಚುಯೇಷನಲ್ಲಿ ಆ ಥರ ಇತ್ತು.
ಹಾಂ,
ಸೊ ಅದು ರಿಯಲ್ ಆಗಿ ಕಾಣಿಸ್ಲಿ ಅಂದ್ಬಿಟ್ಟು ಆ ಥರ ಮಾಡಿದ್ವಿ ಅಷ್ಟೇ.
ಓಕೆ. ಅಲ್ಲ, ಆ ಥರದ್ದೆಲ್ಲ ಥಾಟ್ ಬರೋದು ಮೇ ಬಿ ನಿಮ್ಗೊಬ್ರಿಗೇನಾ ಅಂತ ಸರ್?
ಅಯ್ಯೋ ಒಳ್ಳೆ ಕತೆ ಅಲ್ಲ ಅದು, ಕಸ ತಂದಾಕತ್ತ ಆಟ ಅದು.
ಅಲ್ಲ, ಆದ್ರೂ ಕೂಡ ಅಲ್ಲ, ಎಲ್ಲವೂ ರಿಯಲ್ ಆಗಿರ್ಲಿ ಅಂತ ಹೇಳಿ.
ಇಲ್ಲ, ರಿಯಲ್ ಆಗಿರಲಿ ಅಂತ, ಯಾ ರಿಯಲ್ ಆಗಿರಲಿ ಅಂತ ಮಾಡಿದಷ್ಟೇ.
ಓಕೆ. ಆಮೇಲೆ ಇಡೀ ದೇಹವನ್ನು ಕೂಡ ಸ್ಕ್ಯಾನ್ ಮಾಡಿದ್ದಾರೆ.
ಅಲ್ಲ, ಅದು ಟೆಕ್ನಾಲಜಿ ಅಷ್ಟೇ ಅದು ಆ್ಯಕ್ಚುಲಿ, ಅದು ಸಿನಿಮಾ ಅಲ್ಲ.
ಹಾ,
ನನ್ನ ಸ್ಕ್ಯಾನ್ ಮಾಡಿ ಕೆಲವು ವಿಷಯಗಳಲ್ಲಿ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಆ ಥರ ಅದು ಆ್ಯಕ್ಚುಲಿ. ಅದಕ್ಕೂ ಸಿನಿಮಾಗೂ ಸಂಬಂಧ ಇಲ್ಲ ಅದಕ್ಕೆ.
ಓಕೆ, ಸಂಬಂಧ ಇಲ್ಲ. ಆಮೇಲೆ ವರ್ಚುಲಿಟಿ ವರ್ಚುಲಿಟಿ ಕೂಡ ಅದ್ರ ಬಗ್ಗೆ ಏನೋ ಹೇಳಿದ್ರು.
ಅಲ್ಲ, ಅವರು virtual real virtual V R ದಿನ ಒಂದು ದಿನ ಒಂದು ಪ್ರಮೋಷನಿಗೆ ಮಾಡ್ತಿದ್ದಾರೆ, ಅದು ಅಷ್ಟೇ.
real. ಹಾಂ ಹಾಂ
ಸಿನಿಮಾಗೆ ಅದಕ್ಕೆ ಸಂಬಂಧ ಇಲ್ಲ, ಪ್ರಮೋಷನಿಗೆ ಮಾಡ್ತಿದ್ದಾರೆ ಅಷ್ಟೇ.
ಓಕೆ ಸರಿ. ಯು ಐ ಅಂತ ಬಂದಾಗ ಇಷ್ಟು ಸಿನಿಮಾಗಳನ್ನ ನಾವು ನಿಮ್ನ ಏನು ನೋಡಿದ್ವಿ ಅದಕ್ಕಿಂತ ತೀರಾ ಅಂದರೆ ತೀರಾ ಭಿನ್ನವಾಗಿ ಈ ಸಿನಿಮಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನಮಗಿದೆ ಸರ್. ನಾವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು ಸರ್, ಇಷ್ಟು ಸಿನಿಮಾಗಳು ಬಿಟ್ಟು ಬೇರೆ ಏನಿರಬಹುದು ಅಂತ ಹೇಳಿ?
ಇಲ್ಲ, ಆ ಥರ ಅಲ್ಲ, ಪ್ರತಿಯೊಂದು ಸಿನಿಮಾನೂ ಒಂದು ಸಿನಿಮಾ ಇನ್ನೊಂದು ಸಿನಿಮಾ ಭಿನ್ನನೇ, ಆ ಥರ ಅಲ್ಲ.
ಹಾಂ
ಎಲ್ಲ ಬೇರೆ ಬೇರೆ ಪ್ರಯತ್ನ ಮಾಡ್ತಾರೆ, ಅದರಲ್ಲಿ ಇದರಲ್ಲಿ ಒಂದು ಪ್ರಯತ್ನ ಪಟ್ಟಿದ್ದೀವಿ ಅಷ್ಟೇ.
ಹಾಂ
ಏನಂದರೆ ಪ್ರತಿಯೊಂದು ವಿಷುವಲ್ಲು ಕೂಡ ಒಂದು ಕತೆ ಹೇಳುತ್ತೆ ನಿಮಗೆ.
ಹ್ಞೂ
ಆ ವಿಷುವಲಲ್ಲಿ ಹಲವಾರು ಕೋಡಿಂಗ್ ಅಂದರೆ ಡಿಕೋಡ್ ಮಾಡೋವಂಥ ವಿಷಯಗಳಿರುತ್ತೆ. ಅದು ಆಲ್ರೆಡಿ ನಮ್ಮ ಆಡಿಯನ್ಸ್ ಎಷ್ಟು ಬುದ್ಧಿವಂತರಂದರೆ ಒಂದು ಸ್ಟಿಲ್ ಬಿಟ್ಟರೆ ಮಾಡ್ತಾರೆ ಡಿಕೋಡ್.
ಹ್ಞೂ
ಆ ಥರ ಇದರಲ್ಲೂ ಆ ಥರ ತುಂಬ ವಿಷಯಗಳಿದೆ. ಮೆಟಫರ್ಸ್ ಜಾಸ್ತಿ ಇದೆ ಪಿಕ್ಚರಲ್ಲಿ.
ಓಕೆ
ಸೊ ವಿಜುವಲ್ ಗ್ರ್ಯಾಂಜರ್ ಜೊತೆ ಆ ಮೆಟಫರ್ಸ್ನ ಇಟ್ಕೊಂಡು ಒಂದು ಕತೆ ಮಾಡಿದ್ದೀವಿ ಆ್ಯಕ್ಚುಲಿ.
ಓಕೆ ಸರ್, ಸಾಕಷ್ಟು ಸವಾಲುಗಳನ್ನು, ಸಾಕಷ್ಟು ಅವಮಾನಗಳನ್ನು ಎಲ್ಲ ಮೆಟ್ಟಿ ನಿಂತು ನಮ್ಮ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡೋದ್ರ ಮೂಲಕ ಇವತ್ತು ಒಂದು ಯಶಸ್ವಿ ನಿರ್ದೇಶಕ, ಯಶಸ್ವಿ ನಟ, ನಿಮ್ ನಿಮ್ಗೆಲ್ಲವೂ ಕೂಡ ಗೊತ್ತು, ಯಾವುದು ಗೊತ್ತಿಲ್ಲ ಅಂತ ಇಲ್ಲ ನಿಮಗೆ, ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಮುಂದೆ ಬಂದಂಥವ್ರು ಇವತ್ತು ಐವತ್ತಾರನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದೀರಾ. ಒಂದಷ್ಟು ಎಲ್ಲೂ ಹೇಳದಂಥ ವಿಚಾರಗಳಿದ್ರೆ ಈ ಕ್ಷಣದಲ್ಲಿ ಏನೇನು ನೆನಪಾಗುತ್ತೆ ಹೇಳಬಹುದಾ ಅಂತ ಹೇಳಿ.
<laughs> ಆ ಥರದ್ದೇನು ನನ್ನ ಹತ್ರ ಸೀಕ್ರೆಟ್ ಇಲ್ಲ.
ಎಲ್ಲ ಟೈಮಲ್ಲಿ ನೀವು ಇದೇ ಹೇಳಿರ್ತೀರಿ ಆದರೂ.
ಇಲ್ಲ, ನಿಜವಾಗ್ಲೂ ಆ ಥರ ಏನು ಏನು ಹೇಳಿ ಏನೋ ಒಂದು ಹೈಡ್ ಮಾಡುವಂಥದ್ದು ಆ ಥರದ್ದೇನು ವಿಷಯ ಇಲ್ಲ.
ಹ್ಞೂ
ಸೊ ಎಲ್ಲಿ ಫ್ರಮ್ ಡೇ ಒನ್ನಿಂದ ನನ್ನ ಲೈಫ್ ಹಿಸ್ಟ್ರಿ ಇಟ್ಕೊಂಡು ಎಲ್ಲ ಬರೆದ್ಬಿಟ್ಟಿದ್ದೀರ, ಎಲ್ಲ ನೋಡ್ಬಿಟ್ಟಿದ್ದೀರ, ಎಲ್ಲ ಮಾತಾಡ್ಬಿಟ್ಟಿದ್ದೀವಿ ಇಲ್ಲಿ.
ಹೌದು. ಹ್ಮ್
ಸೊ ಈಗ ಮುಂದೆ ಏನು ಮಾಡ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಅಷ್ಟೇ. <laughs>
ಓಕೆ, you I ಅಂತ ಬಂದಾಗ ನಿಮಗೂ ಕೂಡ ಇರುತ್ತೆ, ನಿಮ್ಮ ಕನಸಿನ ಕೂಸಾಗಿರುತ್ತೆ, ನಿಮ್ಮ ಮಗು ಅದು. ಸೊ ನೀವು ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ, ನೀವು ಎಲ್ಲ ಅಭಿಮಾನಿಗಳ ಜೊತೆ ಕೂತ್ಕೊಂಡು ಥಿಯೇಟರ್ನಲ್ಲಿ ಸಿನಿಮಾ ನೋಡೋದಕ್ಕೆ ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ?
ಇಲ್ಲ, ಖಂಡಿತ. ಯಾಕಂದರೆ ಪ್ರತಿ ಸಿನಿಮಾಲೂ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೀವಲ್ಲ, ಆ ಥರ ಇದರಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ ಅದನ್ನ ನೋಡೋಣ ಎಷ್ಟು ಯಾವ ರೀತಿ ತೊಗೊತಾರೆ, ಯಾವ ಥರ ಅದನ್ನು.
ಹ್ಮ್
ಅದರಲ್ಲಿ ಇವಾಗ ಒಂದು ಸೀನ್ ನೋಡ್ಬೇಕಾದ್ರೆ ನಿಮಗೆ ಬರೀ ಸೀನ್ ನೋಡಿದ್ರೆ ಅದೊಂದು ಬೇರೆ ಥರ ಇರುತ್ತೆ, ಆ ಸೀನ್ ಒಳಗಿನ ಗೂಢಾರ್ಥಗಳು ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಈ ರನ್ನಿಂಗ್ ಸ್ಪೀಡಲ್ಲಿ ಎಷ್ಟು ಜನ ಅರ್ಥ ಮಾಡ್ಕೊತಾರೆ, ಇಲ್ಲ ಸೆಕೆಂಡ್ ಟೈಮ್ ನೋಡಿ ಅರ್ಥ ಮಾಡ್ಕೊಬೇಕಾ, ಅದರೊಳಗೆ ಏನೇನು ವಿಷಯಗಳಿದ್ದಾವೆ, ಅದನ್ನ ಹೆಂಗೆ ಡಿಕೋಡ್ ಮಾಡ್ತಾರೆ ಅನ್ನೋದು ಈ ಪಿಕ್ಚರ್ ವಿಶೇಷ ಅದು.
ಹ್ಮ್ ಓಕೆ, ಅಕ್ಟೋಬರ್ ಅಂತ ಗೊತ್ತಿದೆ ಸರ್. ಅಕ್ಟೋಬರ್ ಎಷ್ಟು ದಿನ ಕಾಯ್ಬೇಕು ನಾವು ಅಂತ ಹೇಳಿ ಅಕ್ಟೋಬರ್ನಲ್ಲಿ?
ಇಲ್ಲ, ಖಂಡಿತ ನೋಡೋಣ. ಅದೇ ಆ ವರ್ಕೇ ನಡೀತಾ ಇದೆ, ಡೇಟ್ ಅನೌನ್ಸ್ ಮಾಡಬೇಕು, ಅದೇ ಅದೇ ಡಿಸ್ಕಷನ್ ಆಗ್ತಾ ಇದೆ.
ಹ್ಮ್ ಹ್ಮ್
ಅನೌನ್ಸ್ ಮಾಡಬೇಕಂದ್ರೆ ನಾನು ನಾನೊಂದು ಸತಿ ಫುಲ್ ಕಂಪ್ಲೀಟ್ ನೋಡಬೇಕು ಅಂತ ಹೇಳಿದ್ದೀನಿ, ತೋರಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಟೋಟಲ್ ಏನೋ ವಿ ಎಫ್ ಎಕ್ಸ್ ಶಾರ್ಟ್ಸ್ ಎಲ್ಲ ನೋಡ್ತಿದ್ದಂಗೆ ಅನೌನ್ಸ್ ಮಾಡ್ತೀವಿ.
ಓಕೆ ಓಕೆ, ನಮಗೊಂದು ಹೆಮ್ಮೆ ಏನಪ್ಪಾ ಅಂದ್ರೆ ಇದು ನಮ್ಮ ಸಿನಿಮಾ, ಝೀ ಸಿನಿಮಾ ಅಂತ ಕೂಡ ಒಂದು ಹೆಮ್ಮೆ ಇದೆ ಸರ್.
ಕರೆಕ್ಟ್, ಹೌದು.
ಇದ್ರ ಬಗ್ಗೆ ಏನಾದ್ರು ಝೀ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಏನಾದ್ರು ಮಾತಾಡ್ಬಹುದು ಅಂತ ಹೇಳಿ?
ಇಲ್ಲ, ಖಂಡಿತ ನನಗೆ ಯಾಕಂದರೆ ನಮ್ಮ ನಮ್ಮ ರಾಘವೇ ರಾಘವೇಂದ್ರ ಹುಣಸೂರವರು ಫಸ್ಟ್ ಡೇ ಅನೌನ್ಸ್ ಮಾಡ್ತಿದ್ದಾಗೆ this is my film ಅಂತ ಸುಮ್ಮನೆ ಮೆಸೇಜ್ ಮಾಡಿದರು ನನಗೆ.
ಹ್ಮ್ ಏ ಸೂಪರ್.
ನಾನು ಏನು ಇದು ಅಷ್ಟು ಇದಾಯ್ತಾ ಅಂತ ನೋಡಿ.
ಹ್ಮ್
ಅದಾದಮೇಲೆ ಎರಡು ವರ್ಷ ಆದರೂ ಕೂಡ ಅದು ಅದೇ ಥರ ಅವರು ಈ ಪಿಕ್ಚರು ನಮ್ಮ ಕಂಪ್ನಿಗೆ ಬರಬೇಕು ಅಂತ ತಗೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
thanks ಹೇಳ್ತೀನಿ ನಿಮ್ಮ ಇದಕ್ಕೆ, ನಿಮ್ಮ ಝೀ ಟಿ ವಿಗಾಗಲಿ ಇದಾಗಲಿ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಓಕೆ ಮಾ ಸರ್, ಅಭಿಮಾನಿ ಪ್ರತಿ ಸಲ ನಾವು ನಿಮ್ಮನ್ನ ಮೀಟ್ ಮಾಡಿದಾಗ ಪ್ರತಿ ಸಲ ಕೇಳಿರ್ತೀವಿ, ಅಭಿಮಾನಿಗಳ ಪ್ರೀತಿಯನ್ನ ಮಾತಾಡಿರ್ತೀವಿ. ಸೊ ವರ್ಷ ವರ್ಷ ಹೋದ ಹಾಗೆ ಅಭಿಮಾನಿಗಳು ಜಾಸ್ತಿನೇ ಹಾಕ್ ಆಗ್ತಾ ಇದ್ದಾರೆ ನಿಮಗೆ, ಮಕ್ಕಳಿಂದ ಹಿಡಿದು ಹಿರಿಕರವ್ರಿಗೆ ಎಲ್ಲರೂ ಕೂಡ. ಈಗಲೂ ಕೂಡ ನಾವು ಗಮನಿಸ್ತಾ ಇದೀವಿ, ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬೆಳಗ್ಗಿಂದಲೂ ಬಂದು ಕಾಯ್ತಾ ಇದ್ದಾರೆ. ಒಂದು ಫೋಟೋ ಸಿಕ್ಕಿದ್ರೆ ಸಾಕು, ನಿಮ್ಮ ಹತ್ರದಿಂದ ನೋಡಿದ್ರೆ ಸಾಕು ಅಂತ ಬರ್ತಾರೆ. ಆ ಪ್ರೀತಿಗೆ ಯಾವ ರೀತಿ ಋಣಿಯಾಗಿರ್ತಾರೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತಾರೆ ಸರ್?
ಏನು ಹೇಳೋದು ಅದು ನೋ ವರ್ಡ್ಸ್, ಖಂಡಿತ
ನೋ ವರ್ಡ್ಸ್ ಅಂತ ಗೊತ್ತು, ಅದಕ್ಕೆ ಪದಗಳೇ ಸಿಗಲ್ಲ ಅಂತ. ಆದ್ರೂ ಕೂಡ ಮಾತಿನ ಮೂಲಕ ಏನಾದ್ರು ಹೇಳೋದಾದ್ರೆ ಈ ಸಂದರ್ಭದಲ್ಲಿ?
ಇಲ್ಲ, ಖಂಡಿತ ಅದೇ ಅದನ್ನ ಮಾತಲ್ಲಿ ಹೇಳೋಕ್ಕಾಗದೇ ಇರೋಂಥ ವಿಷಯ ಅದು. ಆ್ಯಕ್ಚುಲಿ ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ, ಅದಕ್ಕೆ ಏನೂ ಹೇಳೋಕ್ಕಾಗಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್
ಯಾಕಂದರೆ ನಾನು ಹೇಳ್ಬಿಟ್ಟಿದ್ದೀನಿ ಈ ಒನ್ ಡೇ ಅವ್ರದ್ದು ಅಂತ, ಬರ್ತ್ಡೇ ಅಲ್ಲ ಅದು, ಇದು ಫ್ಯಾನ್ಸ್ ಡೇ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಸಂಭ್ರಮ ಅದು. ಅವ್ರ ಜೊತೆ ನಾನು ಅವ್ರು ಏನು ಕೇಳ್ತಾರೆ ಅದನ್ನು ಫುಲ್ಫಿಲ್ ಮಾಡೋದಷ್ಟೇ ನನ್ನ ಕೆಲಸ.
ಓಕೆ
ಆ ಬರ್ತ್ಡೇ ಅನ್ನೋದು ಕಂಪ್ಲೀಟ್ ಡೆಡಿಕೇಟ್ ಮಾಡಿಬಿಟ್ಟಿದ್ದೀನಿ ಅವ್ರಿಗೆ ಅಂತ.
ಓಕೆ, ಅಭಿಮಾನಿಗಳಿಗೆ ಏನಾದ್ರು ಪ್ರೀತಿ ಏನಾದ್ರು ಹೇಳ್ತಾರೆ?
ಅಲ್ಲಲ್ಲ, ಅವ್ರಿಗೆ ಹೇಳಬೇಕು ಅಂದರೆ ನಾನು ಅದೊಂದೇ ಹೇಳ್ತೀನಿ ಆ್ಯಕ್ಚುಲಿ.
ಹ್ಮ್
ಏನಂದರೆ ವ್ಯಕ್ತಿ ಪೂಜೆ ಮಾಡಬೇಡಿ, ನಾನು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ.
ಹ್ಮ್ ಹ್ಮ್
ಏನೋ ನನಗೆ ಗೊತ್ತಿರೋದೋ ಗೊತ್ತಿಲ್ಲದ್ರೆ ಏನೋ ಸಿನಿಮಾಲಿ ಹೇಳಿದ್ದೀನಿ, ಅದು ನಿಮ್ಗೇನಾರು ಪ್ರಭಾವ ಬೀರಿದ್ರೆ, ನಿಮ್ಗೆ ಒಳ್ಳೇದಾಗಿದ್ರೆ ಆ ವಿಚಾರಗಳಿಗೆ ಇದು ಮಾಡಿ ಅಂತ.
ಹ್ಮ್
ಖಂಡಿತ ಆ ವಿಚಾರಕ್ಕೆ ನನ್ನ ಪ್ರೀತಿಸೋದವರು, ಬಟ್ ಆ ವಿಚಾರ ಜಾಸ್ತಿ ಪ್ರೀತಿಸಿ ನನಗಿಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಸರ್, ಮರೆವು ಈಗಲೂ ಕೂಡ ಸ್ವಲ್ಪ ಮರೆವು ಜಾಸ್ತಿ ಅಂತ ಕೇಳ್ಪಟ್ವಿ, ಯಾಕೆ ಸರ್ ಅಂತ? ಬಾಲ್ಯದಿಂದಲೂ ಕೂಡ ಏನೋ ಮರ್ತು ಬರೋದು ಮನೆಯಿಂದ.
ಇಲ್ಲ ನೋಡಿ, ನಾನು ಇವಾಗ ಮರೀಲಿಲ್ಲ ಅಂದರೆ ಇಷ್ಟೊಂದು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅವ್ರಿಗೆ ಹೇಳಿದ್ದು ನಿಮ್ಗೆ ಹೇಳಬೇಕು, ನಾನು ಮರೀಲೇಬೇಕಿಲ್ಲ ಅಂದರೆ ಇಲ್ಲ ಅದನ್ನೇ ನಿಮ್ಗೆ ಹೇಳ್ತಾ ಇರ್ತೀನಿ ಜ್ಞಾಪಕ ಇಟ್ಕೊಂಡು.
ಹಾ ಅದು ಮರೆವು ಕೂಡ ಒಳ್ಳೇದು ಅಂತ ಹೇಳಿ ಸರ್.
ಒಂದು ರೀತಿ ಒಳ್ಳೇದೇ.
ಮತ್ತೆ ನಾನು ನಾನು ಕೇಳ್ಪಟ್ಟಂಗೆ ಅಪಶಕುನವನ್ನು ಕೂಡ ನೀವು ನಂಬುವವರು ಅಂತ ಕೇಳ್ಪಟ್ಟೆ. ಏ ಸಿನಿಮಾ ಆದಾಗ ಲಾರಿ ಆಕ್ಸಿಡೆಂಟ್ ಆಗಿರುತ್ತೆ, ಮುಂದೆ ಹೋಗ್ತಾ ಅರ್ಚಕರಿಗೆ ಏನೋ ಒಂದು ಏಟ್ ಆಗಿರುತ್ತೆ, ಅದಾದ ನಡುಗೆ ನೀವು ಡಿಸೈಡ್ ಮಾಡ್ತೀರಾ ನಾನು ಏ ಸಿನಿಮಾ ಮಾಡ್ತೀನಿ ಅಂತ ಹೇಳಿ.
ಅದೇ ಅದೇ ಅದೇ
ಸೊ ಏನಾದ್ರು ನೆನ್ಪು ಮಾಡ್ಕೋಬೋದಾ ಸರ್ ಇಂಥದ್ದೇನಾದ್ರು?
ಇಲ್ಲ, ಖಂಡಿತ ಆ ಥರ ಆದಾಗ ಬೇಡ ಈ ಸಿನಿಮಾ ಮಾಡೋದು ಚೆನ್ನಾಗಿರಲ್ಲ ಅಂತ ತುಂಬ ಜನ ಹೇಳಿದ್ರು.
ಹ್ಮ್
ಬಟ್ ಅದೇನೋ ನನಗನ್ನಿಸ್ತಿಲ್ಲ ಮಾಡ್ಬೇಕು ಇದನ್ನು, ಅದು ನನಗೆ ಅದು ಅದ್ರ ಬಗ್ಗೆ ನಂಬಿಕೆ ಬರಲಿಲ್ಲ.
ಹ್ಮ್ ಹ್ಮ್ ಓಕೆ
ಎಲ್ಲವನ್ನು ಪಾಸಿಟಿವ್ ಆಗಿ ತಗೊಂತಿದ್ವಿ ಅಷ್ಟೇ.
ಹ್ಮ್
ಸೊ ಆ ಥರ ಅದು ಆ್ಯಕ್ಚುಲಿ.
ಸರ್, ಇನ್ನು ಇದ್ರ ತಾರಾಬಳ ಕಂಪ್ಲೀಟ್ ತಾರಾಬಳ ಗೊತ್ತಿದೆ, ಆದ್ರೂ ನಿಮ್ಮ ಮೂಲಕ ಈಗ ಇನ್ನು ರಿಲೀಸ್ ಹತ್ರ ಇರೋದ್ರಿಂದ ತಾರಾಬಳಗ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದಾರೆ?
ಇಲ್ಲ, ಇನ್ನೂ ಇದ್ರ ಬಗ್ಗೆ ಮಾತಾಡೋದು ತುಂಬ ಇದೆ ಆ್ಯಕ್ಚುಲಿ.
ಹಾ ಹಾ
ಅದ್ರ ಬಗ್ಗೆನೇ ಡೀಟೇಲಾಗಿ ಮಾತಾಡೋಣ. ಇವತ್ತು ಬರ್ತ್ಡೇ ಮಾತಾಡ್ತಾ ಇದ್ದೀವಿ.
ಅದು ಅದು ಮಧ್ಯದಲ್ಲಿ ಒಂದು ಸ್ವಲ್ಪ ಅದು ಯು ಐದು ಹೋಗ್ಲಿ ಅನ್ನೋದು ಖುಷಿ.
ಇಲ್ಲ ಖಂಡಿತ, ಯಾಕಂದರೆ ನಿಮಗೆ ಇದ್ರದ್ದು ಡೀಟೇಲ್ ಹೇಳ್ಬೇಕಂದ್ರೆ ತುಂಬ ವಿಷಯ ಇದೆ ಮಾತಾಡೋದು ಇದ್ರ ಬಗ್ಗೆ.
ಹಾ ಹ್ಮ್ ಅದೊಂದು ಒಂದಷ್ಟು ಹೇಳಿ ಸರ್,
ಒಂದಷ್ಟು ಹೇಳಿದ್ರೆ ನೋಡಿ ಒನ್ ಅವರ್ ನಿಮ್ಮ ಜೊತೆ ಕೂತ್ಕೋಬೇಕಾಗತ್ತೆ ನಾನು.
ಒಂದಷ್ಟು ವಿಚಾರಗಳೇನಾದ್ರೂ ಒಂದು ಸಮಥಿಂಗ್ ಹೇಳಿದ್ರೆ ನಮಗೂ ಕೂಡ ಖುಷಿ ಅಲ್ಲ ಸರ್ ಅಂತ.
ಇಲ್ಲ ಖಂಡಿತ ಖಂಡಿತ, ಯಾಕಂದರೆ ನಾನು ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ನಿಮ್ಮ ಜೊತೆ ಕೂತ್ಕೊಂತೀನಲ್ಲ, ಅವಾಗ ಫುಲ್ ಬರೀ ಇದ್ರ ಬಗ್ಗೆನೇ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡೋಣ.
ಹಾಂ ಓಕೆ ಸರ್, ಈಗ ಪ್ಯಾನ್ ಇಂಡಿಯಾ ಅಂತ ಬಂದಾಗ ಅದು ಕೆಲವರು ಹೇಳ್ತಾರೆ ಅದಾಗೆ ಪ್ಯಾನ್ ಇಂಡಿಯಾ ಆಗಬೇಕು ಅಂತ ಹೇಳಿ. ಸೊ ನೀವು ಅಂಥ ಟೈಮಲ್ಲೇ ನೀವು ಓಮ್ ಅಂತ ಸಿನಿಮಾ ಆಗಿರ್ಬೋದು, ಬೇರೆ ಬೇರೆ ಸಿನಿಮಾಗಳನ್ನ ಕೂಡ ಅದು ಆ ಲೆವೆಲ್ಗೆ ಹಿಟ್ ಆಗಿತ್ತು. ಈ ಪ್ಯಾನ್ ಇಂಡಿಯಾ ಅಂತ ಬಂದಾಗ ರಿ ಉಪ್ಪಿ ಸರ್ಗೆ ಏನು ಬರುತ್ತೆ? ಈಗ ಇಲ್ಲಿನ ಸ್ಟಾರ್ಗಳೆಲ್ಲ ಹೋಗ್ಬಿಟ್ಟು ಪ್ಯಾನ್ ಇಂಡಿಯಾ ಮಾಡೋದನ್ನ ಮಾಡೋದಕ್ಕೆ ಮುಂದಾಗಿ ಇಲ್ಲಿ ಕನ್ನಡ ಇಂಡಸ್ಟ್ರಿನ ಮರೀತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ಕನ್ನಡದಲ್ಲಿ ಕಡೆ ಪ್ರಯತ್ನಗಳಾಗ್ತಾನೆ ಇದ್ದಾವೆ, ಕನ್ನಡದಲ್ಲಿ ಪಿಕ್ಚರ್ಗಳು ಮಾಡ್ತಾನೆ. ಬಟ್ ಏನಂದರೆ ಸ್ವಲ್ಪ ಟೈಮ್ ಟೇಕಿಂಗ್ ಆಗಿದೆ ಇವಾಗ, because of technology, making style ಎಲ್ಲ ಬೇರೆ ಥರ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಟೇಕಿಂಗ್ ಆಗಿದೆ.
ಹ್ಮ್ hmm ಹ್ಮ್ ಹ್ಮ್
ಆಮೇಲೆ ಇವಾಗ ಎಲ್ಲ ಕಡೆನೂ ಕ್ಯಾಟರ್ ಮಾಡಬೇಕು. ಇವಾಗ ಆ ಬಡ್ಜೆಟ್ ನಿಮಗೆ ವರ್ಕೌಟ್ ಮಾಡಬೇಕು ಅಂದರೆ ಎಲ್ಲ ಲ್ಯಾಂಗ್ವೇಜಲ್ಲೂ, ಆಮೇಲೆ ಆ ಸ್ಕೋಪು ಇರೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರಿಕಾಷನ್ ತೊಗೊಂಡು ಜಾಸ್ತಿ ಇದು ತೊಗೊಂಡು ಎಲ್ಲ ಲ್ಯಾಂಗ್ವೇಜ್ಗೂ ಟ್ರೈ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಓಕೆ, you ಐ ಅಂತ ಎಗೇನ್ ಬರ್ತೀನಿ ಸರ್.
ಹ್ಞೂ
You I ಅಂತ ಬಂದಾಗ ನಂಗೆ ಇವತ್ತಿಗೂ ನಾನು ಡೇ ಒನ್ ಮುಹೂರ್ತದಲ್ಲೂ ಕೇಳಿದ್ದೆ ಸರ್, ತುಂಬ ಕನ್ಫ್ಯೂಸ್ ಅಂತ ಆಗ್ತಿದೆ, ತಲೆ ಹುಳ ಬಿಟ್ಟಂಗೆ ಆಗ್ತಿದೆ ಅಂತ. ಈಗ ಹೇಗೆ ಏನಿರ್ಬೋದು you I, ಆಮೇಲೆ ಈ ಪೋಸ್ಟ್ಗಳಲ್ಲಿ ನೋಡುವಾಗ ನಿಮ್ಮ ಲುಕ್ ನೋಡುವಾಗ ಇದೆಲ್ಲವೂ ಕೂಡ ಇವತ್ತಿಗೂ ನಮ್ಗೆ ಕನ್ಫ್ಯೂಸು.
ಏನಕ್ಕೆ ತಲೆಗೆ ಅದು ಹುಳ
ಇದ್ರ ಬಗ್ಗೆ ಏನಾದ್ರು ಎಕ್ಸ್ಪ್ಲೇನ್ ಮಾಡ್ಬೋದಾ ಸರ್, ಈ ಲುಕ್ ಬಗ್ಗೆ ಏನಾದರೂ ನೀವು ಹೇಳಿ, ನಂಗಂತೂ ಏನೂ ಅರ್ಥ ಆಗ್ತಿಲ್ಲ ಸರ್.
ಏನು ನೋಡಿ ಕಾಣಿಸ್ತಾ ಇದೆಯಲ್ಲ, ಇನ್ನೇನು ಏನಕ್ಕೆ ಅರ್ಥ ಆಗ್ತಿಲ್ಲ? ಅಲ್ಲಿ ಉಪೇಂದ್ರ ಕೂತಿಯಾನೆ ಕತ್ತಿ ಇಟ್ಕೊಂಡು ಎಲ್ಲ ಕಾಣಿಸ್ತಾ ಇದೆಯಲ್ಲ.
ಆಮೇಲೆ ಇದು ಪೇಟ ಆಗಿರ್ಬೋದು, ಇದು ಹಿಡ್ಕೊಂಡಿದ್ರೆ ಅದ್ರಲ್ಲಿ ಬೇರೆ ಥರ ಲುಕ್ಕು, ಇಲ್ಲಿಂದ ಬೆಂಕಿ.
<laughs> ಅಲ್ಲ, ಇದೆಲ್ಲ ಎಲಿಮೆಂಟ್ಸು, ಸಿನಿಮಾ ನಿಮಗೆ ಬೇರೆ ಥರ ಇರುತ್ತೆ.
ಹಾಂ,
ಸೊ ಇದೆಲ್ಲ ಎಲಿಮೆಂಟ್ಸ್ ಇಟ್ಕೊಂಡು ಪೋಸ್ಟ್ ಡಿಸೈನ್ ಮಾಡಿದ್ದೀವಿ.
ಅದು ಏನಿರುತ್ತೆ ಅನ್ನೋದು ಎಲ್ಲರೂ ಕುತೂಹಲದಿಂದ ಕಾಯಬೇಕು, ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಅಷ್ಟೇ, ಇನ್ನೇನು ಹೇಳ.
ಇಲ್ಲ ಖಂಡಿತ ಅಲ್ವಾ, ನಾವು ಇಷ್ಟೆಲ್ಲ ಮಾಡಿರೋದು ನೀವು ಥಿಯೇಟ್ರಲ್ಲಿ ಬಂದು ಎಂಜಾಯ್ ಮಾಡಲಿ ಅಂತ.
ಓಕೆ, ಸ್ಪೆಷಲ್ ಗಿಫ್ಟ್ ಅಂತ ವರ್ಷ ವರ್ಷ ಮೇಡಮ್ ನಿಮ್ಗೆ ಕೊಟ್ಟೆ ಕೊಡ್ತಾರೆ. ಸೊ ಈ ವರ್ಷ ನಿಮ್ಮ ಕಡೆ ಹ್ಞೂ
ಇಲ್ಲಪ್ಪ, ಆ ಥರ ಏನಿಲ್ಲ. ಭಾಳ ಅವಾಗೆಲ್ಲ ಅದೊಂದು ಇದಿತ್ತು, ಪಾಪ ಅವನು ಕೇಳೋರು ಏನು ಗಿಫ್ಟ್ ಕೊಡ್ತೀರಾ ಅಂತ, ನನ್ನ ಕೇಳೋರು ಏನು ಗಿಫ್ಟ್ ಕೊಡ್ತೀರಾ ಅಂತ.
ಹ್ಞೂ
ಇವಾಗ ಹಂಗಲ್ಲ, ಆ್ಯಕ್ಚುಲಿ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ ಈ ಒಂದು ದಿನ ನಮಗೆ ಸಿಗಲ್ಲ ಇವನು ಅಂತ.
ಹಾಂ
ಸೊ ಅವರು ಡಿಸೈಡ್ ಮಾಡ್ಬಿಟ್ಟು ಅವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ.
ಓಕೆ
ಅವರು ಇಲ್ಲಿ ಬಂದು ಎಲ್ಲರ ಜೊತೆ ಇದ್ಕೊಂಡು ಫೋಟೋ ತೆಗ್ಸೋದು, ಇದು ಮಾಡೋದು, ಆ ಥರನೇ ಮಾಡ್ತಾರೆ ಅಷ್ಟೇ.
ಓಕೆ ಸರ್, ಮಗನ ಬಗ್ಗೆ ಮಾತಾಡಿದಾಗಲೂ ಕೂಡ ಕನ್ನಡ ಸಿನಿಮಾ ಬಂತಂದಾಗ ಕನ್ನಡ ಅಂದರೆ ಅದರಲ್ಲೂ ಕೂಡ ನಾವು ಮಾತಾಡಿಸ್ದಾಗೆಲ್ಲ ಕನ್ನಡ ಅಂದರೆ ತುಂಬ ರೆಸ್ಪೆಕ್ಟು, ಕನ್ನಡ ಸಿನಿಮಾಗಳು ಮಾಡಬೇಕು ಅನ್ನೋ ಆಸೆ ಜಾಸ್ತಿ ಇದೆ, ನಿರ್ದೇಶನ ಮಾಡೋ ಆಸೆ ಇದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಮಗನಿಗೆ ಆ ಸಿನಿಮಾ ಅಂತ ಬಂದಾಗ ನಿಮ್ಮ ಜೊತೆ ಏನೆಲ್ಲ ಮಾತುಕತೆ ಮಾಡ್ತಾರೆ ಸರ್ ಅಂತ ಹೇಳಿ?
ಅಲ್ಲ ಗೊತ್ತಿಲ್ಲ ಆ್ಯಕ್ಚುಲಿ, ತುಂಬ ನಾವು ಸೀರಿಯಸ್ ಆಗಿ ಮಾತಾಡಲ್ಲ.
ಹ್ಞೂ
ನಾನು ಅವ್ನಿಗೆ ಹೇಳಿದ್ದೀನಿ, ನಿನ್ಗೆ ಇಂಟ್ರೆಸ್ಟ್ ಬಂದಾಗ ಮಾಡಪ್ಪ ಅಂತ.
ಹ್ಞೂ
ಈ ಪ್ರೋಸೆಸ್ಸಲ್ಲಿದ್ದಾನೆ, ನೋಡೋಣ, ಅವ್ನಿಗೆ ಬರಬೇಕು ಅದು ಇಂಟ್ರೆಸ್ಟು. ನಾನು ಈ ಥರ ಏನೋ ಮಾಡಬೇಕು ಅನ್ನೋ ಅವನಿಂದನೇ ಬಂದರೆ ಅದು ಹೊಸ್ದಾಗಿ ಬರುತ್ತೆ ಅಂತ, ಮತ್ತೆ ನಾನೇನೋ ಹೇಳಿ ಅದನ್ನು ಆಗಬಾರ್ದು ಅಂತ.
ಹಾಂ ಹಾಂ
ಸೊ ಆ ದಾರೀಲಿ ಇದ್ದಾನೆ, ಇವಾಗ ಓದ್ತಾ ಇದ್ದಾನೆ.
ಓಕೆ ಹ್ಞೂ
ಮಗಳು ಅಷ್ಟೇ, ಅವಳು ಅದೇ ಇದರಲ್ಲಿದ್ದಾಳೆ. ನೋಡೋಣ ಯಾರಿಗೆ ಇಂಟ್ರೆಸ್ಟ್ ಬರುತ್ತೆ, ಏನು ಮಾಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು ಅದು.
ಓಕೆ, ಅಂದರೆ ಅವರು ಈಗ ನಾವು ಎಲ್ಲ ತುಂಬ ಸರಿ ಅಲ್ಲಲ್ಲಿ ಸುದ್ದಿ ಮಾಡಿದೀವಿ, ಉಪೇಂದ್ರ ಅವರ ಮಗಳು ಅಲ್ಲಿ ಹೀರೋಯಿನ್ ಅಂತ, ಇಲ್ಲಿ ಹೀರೋಯಿನ್ ಅಂತ, ಬಟ್ ನಮ್ಗೆ ಅಧಿಕೃತವಾಗಿ ಎಲ್ಲೂ ಹೇಳಿಲ್ಲ.
ಅದೇ ಅದೇ ಬಟ್ ಇಲ್ಲ, ಅವ್ರಿಗೆ ಇಲ್ಲ, ಅವಳಿಗೆ ಮಾಡಲಿಲ್ಲ.
ಮಗಳಿಗೆ ಆಸೆ ಇದೆಯಾ ಸರ್?
ಎರಡು ಮೂರು ಆಫರ್ ಬಂದರೂ ಕೂಡ ಅದೇನೋ ಅವಳಿಗೆ ಇನ್ನೂ ರೆಡಿಯಾಗಿಲ್ಲ, ಮೆಂಟಲಿ ರೆಡಿಯಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಳದ್ದು ಏನೇನೋ ಪ್ಲ್ಯಾನ್ ಇದೆ, ನಾವು ಅದಕ್ಕೆ ಕೇಳ್ಬೋದು ಮಾಡ್ತೀಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಎರಡು ಮೂರು ಸತಿ ಕೇಳಿದ್ವಿ, ಇಂಟ್ರೆಸ್ಟ್ ಇಲ್ಲ. ಇವ್ರಿಗೂ ಒಂದೆರಡು ಪಿಕ್ಚರ್ ಬಂದಿತ್ತು, ಕೇಳಿದ್ವಿ, ಅವನು ಅವಾಗ ಇಂಟ್ರೆಸ್ಟ್ ಇರಲಿಲ್ಲ.
ಹಾಂ
ನೋಡೋಣ ಇವಾಗೇನು ಇಂಟ್ರೆಸ್ಟ್ ಬರುತ್ತಾ ಏನಲ್ಲ ಅಂತ ನೋಡೋಣ.
ಓಕೆ ಸರ್, ರಾಜಕೀಯ ಅಂತ ಬಂದಾಗ ಈ ಪ್ರೆಸೆಂಟ್ ಸಿಚುವೇಶನ್ ಎಲ್ಲ ನೋಡಿದಾಗ ಏನು ಅನಿಸ್ತಾ ಇದೆ ಸರ್ ನಿಮಗೆ? ರಾಜಕೀಯ ನಿಮ್ಮ ನಿಮ್ಮ ಆಲೋಚನೆಗಳು ಯಾವತ್ತೂ ನಮ್ಗೆ ಹತ್ತಿರ ಆಗಿರುತ್ತೆ, ಹಿಂಗಿದ್ರೆ ಹಿಂಗಿರುತ್ತೆ ಹಿಂಗಿರುತ್ತೆ ಅಂತ ಹೇಳಿ. ಬಟ್ ಇವಾಗ ಏನಾಗಿದೆ, ಬರೀ ಸ್ವಾರ್ಥ ಅಂತ ರಾಜಕೀಯ ಅಂತ ಬಂದಾಗ ಬರೀ ಸ್ವಾರ್ಥತೆ ಕಾಣ್ ಕಾಣಿಸ್ತಾ ಇದೆ, ಅವ್ರದ್ದವ್ರದ್ದಷ್ಟೇ ಬೇಳೆ ಬೇಯುತ್ತಿದೆ, ಬೇರೆ ಏನು ಮಾಡ್ತಿದ್ದಾರೆ, ಜನಸೇವೆ ಏನು ಮಾಡ್ತಿದ್ದಾರೆ ಅಂತ ಅದು ಅರ್ಥ ಆಗ್ತಾ ಇಲ್ಲ. ಸೊ ನೀವು ಇದನ್ನೆಲ್ಲವನ್ನು ಕೂಡ ಕೂಲಂಕುಷವಾಗಿ ಯಾವತ್ತೂ ನೋಡ್ತಿರ್ತೀರಿ ಏನು ಆಗ್ತಿದೆ ಅಂತ, ಸಿಚುವೇಶನ್ ಏನೇ ಇದ್ರೂ ಕೂಡ ಮೌನ ಮುರಿತೀರಾ. ನಿಮಗೆ ಈಗ ಸಿಚುವೇಶನ್ ಎಲ್ಲ ನೋಡುವಾಗ ಬರೀ ಅವ್ರು ಬೇಳೆ ಬೇಯಿಸ್ಕೋತಿದ್ದಾರೆ ಅಂತ ಅನಿಸ್ತಾ ಇಲ್ವಾ ಅಂತ ಹೇಳಿ.
ನಿಮಗೇನು ಅನ್ನಿಸ್ತಿದೆಯಲ್ಲ, ಕರೆಕ್ಟ್ ಅಲ್ವಾ?
ನಾನು ಅಲ್ಲ, ನಾನು ನಿಮ್ದು ನನಗೆ ಅನಿಸ್ತು ಸರ್, ನಿಮಗೆ ನೀವು.
ಅಲ್ಲ, ನನಗೆ ಯಾವಾಗಲೂ ಅನಿಸಿ ನಾನು ಇದೊಂದು ಆಲ್ಟರ್ನೇಟಿವ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರೋದು.
ಹಾಂ
ಅದು ಗೊತ್ತಿಲ್ಲ, ನೆಕ್ಸ್ಟು ಜನ ಡಿಸೈಡ್ ಮಾಡ್ಬೇಕು ಇವಾಗ ಯಾವುದು ಬೆಟ್ರು, ಈ ಥರ ಬೆಟ್ರಾ, ಇದರಲ್ಲಿ ಇನ್ವಾಲ್ವ್ಮೆಂಟು, ಇದ್ರಲ್ಲಿ ಸ್ವಲ್ಪ ಕಷ್ಟನೂ ಇದೆ, ಈಸಿ ಇಲ್ಲ ಇದು ನಾನು ಹೇಳ್ತಿರೋ ದಾರಿ.
ಓಕೆ ಹಾಂ ಹಾಂ
ಬಟ್ ಗೊತ್ತಿಲ್ಲ ಅದು ಯಾವಾಗ ಬದಲಾವಣೆ ಆಗುತ್ತೋ ನೋಡೋಣ.
ಓಕೆ ಸರ್, ಈ ತುಂಟಾಟದ ಯಾವ್ದಾದ್ರು ಒಂದು ಒಳ್ಳೆ ಮೆಮೊರಿ ನೆನ್ಪು ಮಾಡ್ಕೊಳ್ಳಿ ಸರ್ ಪ್ಲೀಸ್, ನಿಮ್ಮ ಬಾಲ್ಯದ್ದು ಒಂದು ಇರಲಿ ನಮ್ಮ ಖುಷಿಗೋಸ್ಕರ ಗಿಫ್ಟ್ ಅಂತ.
ಅದು ಏನಿಲ್ಲ, ಒಂದು ಸತಿ ನಾನು ನಮ್ಮಣ್ಣ ಜಗಳಾಡಿ ಮನೆ ಬಾಗಿಲೇ ಮುರಿದಾಕ್ಬಿಟ್ಟಿದ್ವಿ. ಇದ್ದಿದ್ದೇ ಒಂದು ಸಣ್ಣ ರೂಮು, ಅದರದ್ದು ಒಂದು ಏನೋ ಒಂದು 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 ಒಡಕಸಿ ಬಾಗಿಲಿತ್ತು, ಅದನ್ನೇ ಒಡೆದಾಕ್ಬಿಟ್ಟಿದ್ವಿ ನಾವು.
ಹಾಂ ಓಕೆ
ಅಮ್ಮ ಬಂದು ಸರಿಯಾಗಿ ಎರಡು ಬಿಟ್ಟರು ಇಬ್ಬರಿಗೂ.
ಹಾಂ
ಆಮೇಲೆ ಸ್ಕೂಲ್ಗೆ ಅವ್ರಿಗೆ ಬೇಜಾರಾಗಿ ಬಂದು ಹತ್ತು ಪೈಸಾ ಕೊಟ್ಟಿದ್ರು ನನಗೆ.
ಹಾಂ
ನಾನು ಚೇಪೆಕಾಯಿ ತಿಂದಿದ್ದೆ, ಇದೇ ನೆನಪು.
ಹೌದಾ ಸರ್? ಹಾಲು ಕುಡಿಯೋಕ್ಕೂ ಕೂಡ ಕಷ್ಟ ಇತ್ತು, ಟಿವಿ ಇಲ್ಲದ ದಿನಗಳು ಇವತ್ತೆಲ್ಲವೂ ಕೂಡ ಇದೆ. ಸೊ ಆ ಇಲ್ಲದ ದಿನ ಇದ್ದ ದಿನ ಎಲ್ಲ ನೋಡುವಾಗ ಕೂತ್ಕೊಂಡೆಲ್ಲ ಯೋಚನೆ ಮಾಡುವಾಗ ಏನ್ ನೆನಪಾಗುತ್ತೆ ಸರ್ ನಿಮ್ಗೆ?
ಅಲ್ಲ, ನನ್ನ ಯೋಗ್ಯತೆಗೆ ಮೀರಿ ಭಗವಂತ ಏನೋ ಬ್ಲೆಸ್ ಮಾಡಿದ್ದಾರೆ, ಜನಗಳು ನನ್ನ ಬ್ಲೆಸ್ ಮಾಡಿದ್ದಾರೆ ಅನಿಸುತ್ತೆ.
ಹ್ಮ್
ನನ್ನ ನನ್ನ ಅದಂತೂ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಇದೆ ನನಗೆ.
ಹ್ಮ್
ನನಗೆ ಇಷ್ಟು ಯೋಗ್ಯತೆ ಇದ್ದರೆ ಇಷ್ಟು ಕೊಟ್ಟಿದ್ದಾರೆ ಆ್ಯಕ್ಚುಲಿ, ನನಗೆ ಕೊಡೋ ಅಂಥ ತುಂಬ ಇದೆ.
ಓಕೆ ಹಾಂ
ಅದು ಆ ಪ್ರಯತ್ನದಲ್ಲೇ ಇದ್ದೀನಿ ಅಷ್ಟೇ ನಾನು.
ಓಕೆ ಸರ್, ನಮ್ಮ ದೇಶದಲ್ಲಿ ನಂಬರ್ ಒನ್ ಅಂತ ಬಂದಾಗ ನಿರ್ದೇಶಕರು ನಿಮ್ ನೀವು ಕೂಡ ಇದ್ದೀರಾ. ನಿಮ್ಮ ನಿರ್ದೇಶನ ಅಂತ ಬಂದಾಗ ಅಥವಾ ನಿಮ್ಮ ನಟ ಅಂತ ಬಂದಾಗೆಲ್ಲ
ಅಲ್ಲ, ಅದೆಲ್ಲ ಜನ ಕೊಟ್ಟಿರೋ ಪ್ಲೇಸು, ನಾನಿದ್ದೀನಿ ಅಂತ ಹಂಗೆ ಅನ್ಕೊಂಬೇಡಿ.
ಹ್ಮ್ ಅಲ್ಲ, ನಾವು ಖುಷಿಯಿಂದ ಹೇಳ್ಕೊತಿದೀವಿ ಸರ್, ಆದ್ರೆ ನಿಮ್ಗೆ ಎಲ್ಲೂ ಕೂಡ ಅದು ಹಮ್ಮು ಬಿಮ್ಮು ಅಹಮ್ಮು ಅನ್ ಅಹಮ್ ಅನ್ನೋದು ಇಲ್ವೇ ಇಲ್ಲ.
ಅದನ್ನು ಅದೇ ಅದೇ ನೀವು ಕೊಟ್ಟಿರೋ ಜಾಗ ನನಗೆ ಗೊತ್ತಲ್ಲ. ಅಲ್ಲ, ನನಗೆ ಗೊತ್ತಲ್ಲ, ನನ್ನ ನೀವು ನನ್ನ ಜಾಸ್ತಿ ನನ್ನ
ಹ್ಮ್ ಅಲ್ಲ, ಅದು ಹೆಂಗಿರಕ್ ಸಾಧ್ಯ ಸರ್? ಎಲ್ಲವನ್ನು ಕೂಡ ಸರಳವಾಗಿರೋದಕ್ಕೆ ಹೇಗೆ ಸಾಧ್ಯ ಅಂತ?
ಅಲ್ಲ, ಹಂಗಲ್ಲ, ಸತ್ಯ ಅದೇ ಅಲ್ವಾ.
ಹ್ಮ್
ಯಾಕಂದರೆ ನನ್ನನ್ನು ನಾನು ಚೀಟ್ ಮಾಡ್ಕೊಳಕ್ಕಾಗಲ್ಲ.
ಹೌದು.
ಈಗ ನನ್ನ ಯೋಗ್ಯತೆ ನನಗೆ ಗೊತ್ತು, ಬಟ್ ನಿಮಗೆ ನನ್ನ ನೋಡಿದಾಗ ಏನೋ ಅನ್ಸ್ಬೋದು, ಬಟ್ ಅದು ನನಗೆ ಗೊತ್ತಿಲ್ಲ.
ಹ್ಮ್ ಹಾ
ಅದು ನಿಮ್ಮ ಏನೋ ನಿಮ್ಮ ಪ್ರೀತಿ, ನಿಮ್ಮ ಇದು ಅಭಿಮಾನ, ಅದರಿಂದ ನೋಡ್ಬೋದು.
ಓಕೆ ಓಕೆ
ಬಟ್ ನನಗನ್ಸುತ್ತೆ ನನಗೆ ಸಿಕ್ಕಿರೋದೇ ಜಾಸ್ತಿ ಇದು ಅಂತ.
ಹ್ಮ್ <laughs> ಸೂಪರ್ ಸರ್. ಸರ್, ಈಗ ಜನರಲ್ ಆಗಿ ಕೇಳೋದಾದ್ರೆ ಎಲ್ಲೋ ಕೂತ್ಕೊಂಡು ಹೆಣ್ಣು ಮಕ್ಕಳಿಗೆ ಕೆಟ್ಟದಾಗಿ ಮೆಸೇಜ್ ಮಾಡೋದು, ಸಂದೇಶವನ್ನ ಕಳಿಸೋದು, ಅಥವಾ ಪ್ರೈವೇಟ್ ಪ್ಲೇಸಸ್ ಫೋಟೋಗಳನ್ನ ಕಳಿಸುವಂಥದ್ದು, ನಿಮ್ಗೆ ಕೂಡ ಮನೇಲಿ ಹೆಣ್ಮಕ್ಳು ಜವಾಬ್ದಾರಿ ಜಾಸ್ತಿ ಇರುತ್ತೆ, ಎಲ್ಲರೂ ಹೆಣ್ಮಕ್ಳು ಯಾರು ಏನು ತೊಂದರೆ ಕೊಡ್ತಾರೆ ಅಂತ ಕಾಯ್ತಾ ಒಂಥರ ಕಾಡ್ತಾ ಇರುತ್ತೆ. ಇಂತಹ ಒಂದು ವಿಕೃತ ಮನಸ್ಸುಗಳಿಗೆ, ವಿಕೃತವಾಗಿರುವಂತಹ ವ್ಯಕ್ತಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಅಲ್ಲ, ಏನು ನಿಮಗೆ ಗೊತ್ತು, ಅದು ವಿಕೃತಿ ಅಂದ್ರ ಮೇಲೆ ಅದ್ರ ಬಗ್ಗೆ ಮಾತಾಡೋದೇ ತಪ್ಪು ಆ್ಯಕ್ಚುಲಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದೇ ತಪ್ಪು ಅದು.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಕರೆಕ್ಟಾಗಿ ಹ್ಯಾಂಡ್ಲ್ ಮಾಡಬೇಕು ಆ್ಯಕ್ಚುಲಿ. ಅದಕ್ಕೆ ಕರೆಕ್ಟಾಗಿ ಹೆಣ್ಮಕ್ಳು ಕೂಡ ಅಷ್ಟೇ actually, they should be very clever and to handle.
hmm Hmm
ಹೇಳಿದ ಅಂತನ್ನ ಏನೋ ಟೋಟಲಿ ಅವಾಯ್ಡ್ ಮಾಡಬೇಕು ಆ್ಯಕ್ಚುಲಿ.
ಹ್ಮ್
ಎಲ್ಲ ಸಮಯ ಸಿಕ್ಕಿದಾಗ ಪ್ರೊಟೆಸ್ಟ್ ಮಾಡಬೇಕು, ಆ ಟೈಮಲ್ಲೇ ಧ್ವನಿ ಎತ್ತಬೇಕು, ಈ ಥರದ್ದೆಲ್ಲ ಭಾಳ ಮುಖ್ಯ.
ಓಕೆ ಹ್ಮ್
ಹೆಣ್ಣುಮಕ್ಕಳು ಕೂಡ ಅನ್ಕೊಂಬಾರ್ದು ನಮ್ಗೆ ಯಾರು ಸಪೋರ್ಟ್ ಸಿಗಲ್ಲ ಅಂತ, ಖಂಡಿತ ಸಿಗತ್ತೆ ಆ್ಯಕ್ಚುಲಿ.
ಓಕೆ ಸೊ ಈ ರೇಪ್ ಕೂಡ ಸರ್ ಡೇ ಡೇ ಬೈ ನಾವು ನೋಡಿ ಎಷ್ಟು ಬೆಳೆದಿದ್ದೀವಿ, ಎಷ್ಟು ನಾವೆಲ್ಲ ರಾತ್ರಿ ಆದರೂ ಓಡಾಡ್ತೀವಿ, ಆರಾಮಾಗಿ ಓಡಾಡ್ತೀವಿ, ಆದರೂ ಕೂಡ ಈ ರೇಪ್ ಅನ್ನೋದು ಕಡಿಮೆ ಅಂತೂ ಆಗ್ತಾ ಇಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ವೈದ್ಯ ವೈದ್ಯ ಯಾವ ರೀತಿಯ ಅವಳ ರೇಪ್ ಮರ್ಡರ್ ಆಗಿದೆ ಅಂತ ಗೊತ್ತಿದೆ ನಿಮಗೆ. ನಿಮ್ಮ ಕಡೆಯಿಂದ ಖಂಡನೆ ಯಾವ ರೀತಿ ಇರುತ್ತೆ ಸರ್ ಅಂತ ಹೇಳಿ?
ಇಲ್ಲ, ಖಂಡಿತ ಇವರೇ ಖಂಡಿಸ್ಲೇಬೇಕಲ್ಲ ಇವರೇ.
ಹೌದು,
ಅದು ಹೀನಾಯವಾದ ಮನಸ್ಥಿತಿ ಅದು ಆ್ಯಕ್ಚುಲಿ. ಅದು ನಾರ್ಮಲ್ ಮೆಂಟಾಲಿಟಿನೇ
ಅಂದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕೇ ಇಲ್ವಾ ಅಂತ ನಮ್ಗೆ ಅನಿಸ್ತಾ ಇದೆ ಸರ್.
ಅಲ್ಲ ಅಲ್ಲ ಅದು ನಾರ್ಮಲ್ ಮೆಂಟಾಲಿಟಿ ಅಲ್ಲ, ಅದು ಪೈಶಾಚಿಕ ಮೆಂಟಾಲಿಟಿ, ಅದು ಸೈಕೋ ಇದದು ಆ್ಯಕ್ಚುಲಿ ಬಿಹೇವಿಯರ್.
ಹ್ಮ್
ಆ ರೇಪ್ ಅನ್ನೋದು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕಷ್ಟ ಆ್ಯಕ್ಚುಲಿ.
ಹ್ಮ್
because ಒಂದು ಗಂಡು ಹೆಣ್ಣಿನ ಮಧ್ಯೆ ಇರಬೇಕು, ಅದೊಂದು ಬ್ಯೂಟಿಫುಲ್ ಅಟ್ರಾಕ್ಷನ್ನು, ಪ್ರೀತಿ.
ಹ್ಮ್
ಫೋರ್ಸಿಬಲ್ ಆದಾಗ ಅದು ನನಗೆ ಅರ್ಥನೇ ಆಗ್ತಿಲ್ಲ ಅದು ಹೆಂಗೆ ಅಂತ.
ಹ್ಮ್
ಆ ಮಾನಸಿಕವಾಗಿ ಇದಾಗಿರುವಂಥವ್ರು ಇದ್ದಾರೆ, ಅದಕ್ಕೆ ಸ್ಟ್ರಿಕ್ಟು ಕಾನೂನುಗಳು ಇದ್ದಾವೆ.
ಹ್ಮ್ ಹ್ಮ್
ಬಟ್ ಸ್ವಲ್ಪ ಬೇಗ ಆಗಬೇಕಾ ಇದೆಲ್ಲ ಅಂತ.
ಓಕೆ
ಏನು ಹೇಳಿ, ಫಾಸ್ಟ್ ಟ್ರ್ಯಾಕಿಂಗ್ ಕೋರ್ಟ್ಗಳಿದೆ, ಆದಷ್ಟು ಬೇಗ ಆದಾಗ ಜನಗಳಲ್ಲಿ ಸ್ವಲ್ಪ ಜಾಸ್ತಿ ಇದಾಗತ್ತೆ.
ಹ್ಮ್
ಬಟ್ ಅದು ಏನು ಮಾಡೋಕೆ ಕೆಲವು ಸತಿ ಹೆಂಗೆ ಸಿ ಹೆಂಗಿದೆ ಅಂದರೆ, ಏನು ಚಿಕ್ಕ ದೇಶ ಅಲ್ಲ, ಕಡಿಮೆ ಜನಸಂಖ್ಯೆ ಇಲ್ಲ, ಸಿಕ್ಕಾಪಟ್ಟೆ ಕೇಸ್ಗಳು ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಅದರಲ್ಲೂ ಕೂಡ ಕೆಲವು ಫಾಲ್ಸ್ ಅಲಿಗೇಷನ್ಸ್ ಬರ್ತಾ ಇರುತ್ತೆ.
ಹ್ಮ್
ಕೋರ್ಟ್ ಅದು ಜವಾಬ್ದಾರಿಯುತ ಪರಿ ಜಾಗದ್ದು ಅದೆಲ್ಲ ಏನು ಹೇಳಿ ಕೂಲಂಕುಷ ಪರೀಕ್ಷಿಸಿನೇ ಒಂದು ಕೊಡಬೇಕು ಆ್ಯಕ್ಚುಲಿ.
ಹ್ಮ್ ಕಡಿವಾಣ ಹೇಗೆ ಅನ್ನೋದು ಪ್ರಶ್ನೆ ನಮ್ಗೆ. ಇದೇನು ಕಡಿಮೆನೇ ಆಗಿಲ್ಲ ಅಂದ್ರೆ ಅದಕ್ಕೆ ಹೆಂಗೆ ಸರ್, ಹೆಂಗೆ ಥಾಟ್ ಹೆಂಗ್ ಚೇಂಜ್ ಮಾಡೋದು, ಮೈಂಡ್ ಸೆಟ್ ಹೆಂಗ್ ಚೇಂಜ್ ಮಾಡೋದು ಅಂತ?
ಮೈಂಡ್ ಸೆಟ್ ಅಲ್ಲ, ಎಲ್ಲ ಹೆಣ್ಣುಮಕ್ಳು ಬದಲಾಗಬೇಕು, ಎಲ್ಲರೂ ಎಲ್ಲ ಪ್ರತಿಯೊಬ್ಬರು ಇದಾಗಬೇಕು.
ಹ್ಮ್ ಯಾರೋ ಹೇಳ್ತಾರೆ ಕಾಸ್ಟ್ಯೂಮು ನೀವು ಹಂಗಾಗ್ತೀರಾ ಹಿಂಗಾಗ್ತೀರಾ ನಮ್ಗೆ ಹೆಂಗ್ ಬರಲ್ವಾ ಅವೆಲ್ಲ.
ಅಲ್ಲ ಅಲ್ಲ ಅದೆಲ್ಲ ಹಂಗಲ್ಲ, ಅದೆಲ್ಲ ಅದೇ ಹೇಳದ್ನಲ್ಲ, ಆ ಥರ ಏನು ಈ ಥರ ಈ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಹುಡುಗರುಗಳು ತುಂಬ ಸ್ವಚ್ಛವಾಗಿದ್ದಾರಲ್ವ, ಎಲ್ಲ ಒನ್ ಪರ್ಸೆಂಟ್ ಅದನ್ನು.
ಹ್ಮ್ ಹ್ಮ್ ಹೌದು. ಓಕೆ
ಸೊ ಅದನ್ನು ನಾವು ನೈಂಟಿ ನೈನ್ ಪರ್ಸೆಂಟ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ ಅಲ್ವಾ, ಯಾವುದೋ ಒಂದು ಪರ್ಸೆಂಟ್ ಅಂತ ಇದ್ದೇ ಇರ್ತಾರಂಥವ್ರು.
ಹೌದು. ಹ್ಮ್
ಸೊ ಅದು ಸಮಾಜ ಇದೆ, ಅದಕ್ಕೆ ಪ್ರತಿಭಟನೆ ನಡೀತಾ ಇದೆ, ಅದಕ್ಕೆ ಎಲ್ಲರೂ ಖಂಡಿಸ್ತಾರೆ.
ಓಕೆ
ಶಿಕ್ಷೆಗಳು ಕಠಿಣವಾಗಿ ಶಿಕ್ಷೆಗಳಾಗಬೇಕು, ಅದು ಬೇಗ ಆಗಬೇಕು ಆ್ಯಕ್ಚುಲಿ, ಅದು ಇನ್ನೊಬ್ರಿಗೆ ಪಾಠ ಆಗಬೇಕು.
ಓಕೆ
ಸೊ ಆ ಭಯ ಬಂದಾಗ ಆ್ಯಕ್ಚುಲಿ ಸ್ವಲ್ಪ ಕಡಿವಾಣ ಹಾಕ್ಬೋದು.
ಹ್ಮ್ ಯಾವ ಥರ ಶಿಕ್ಷೆ ಇದ್ರೆ ಒಳ್ಳೇದು ಅಂತ ಸರ್ ಅವ್ರಿಗೆ?
ಅಲ್ಲ, ಆ ಥರ ಅಲ್ಲ, ಅದನ್ನು ಕೂಡ ಅಷ್ಟೇ ಆ್ಯಕ್ಚುಲಿ. ನೋಡಿ, ಅದಕ್ಕೆ ಕಾನೂನು ತಜ್ಞರಿದ್ದಾರೆ, ಅದನ್ನು ನಾವಿಲ್ಲಿ ಕೂತ್ಕೊಂಡು ಮಾತಾಡೋವಂಥ ಈಸಿ ವಿಷಯ ಅಲ್ಲ.
ಹ್ಮ್ ಆಗಲ್ಲ.
It's a very sensitive issue.
Okay
First of all ಅದನ್ನು ನಾವು ನಾವು ಅದನ್ನ ಇಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡೋವಂಥ ವಿಷಯ ಅಲ್ಲ.
ಹ್ಮ್
ಖಂಡಿತ ಎಲ್ರಿಗೂ ಒಂದು ಎಮೋಷನ್ ಇದೆ ಅದ್ರ ಬಗ್ಗೆ.
ಹ್ಮ್ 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 ಹ್ಮ್
ಈಗ ನನಗೂ ನನ್ನ ಮಗಳಿದ್ದಾಳೆ, ಅವಳ ಮಗಳವ್ರಿಗೂ ಅದು ನನಗೂ ಒಂದು ಆತಂಕ ಇರುತ್ತೆ, ಅವಳು ಸುರಕ್ಷಿತವಾಗಿ ಬರಬೇಕು ಅಂತ.
ಹೌದು. ಹ್ಮ್
ಸೊ ನಾನು ಅವಳಿಗೂ ಹೇಳ್ತಾ ಇರ್ತೀನಿ, ನೀ ಟಫ್ ಆಗಿರಬೇಕು, ಇದಾಗಿರಬೇಕು ಅಂತ.
ಹ್ಮ್ ಹ್ಮ್
ಸಿ, ನಮ್ಮ ಕರ್ತವ್ಯ ಏನಂದರೆ ನಮ್ಮ ಮಕ್ಕಳನ್ನ ನಾವು ಸರಿ, ನನ್ನ ಮಗನಿಗೂ ಅಷ್ಟೇ, ನೀನು ಹಿಂಗಿರಬೇಕು, ಯಾವುದೇ ಹೆಣ್ಮಕ್ಳ ಜೊತೆ ಹಿಂಗೆ ಬಿಹೇವ್ ಮಾಡ್ಬೇಕು ನೀನು ಅಂತ.
ಹ್ಮ್ ಹ್ಮ್
ಅದು ನಮ್ಮ ಕರ್ತವ್ಯ, ನಾವು ಮನೇಲಿ ಅದನ್ನು ಮಾಡಲೇಬೇಕು ಆ್ಯಕ್ಚುಲಿ.
ಖಂಡಿತ ಸರ್.
ಸೊ ಅದ್ರ ಮೇಲೆ ಏನಾರ ಆದರೆ ಇದೆಯಲ್ಲ, ಅದು ಅದಕ್ಕೇನೋ ಒಂದು ಬೇರೆ ಸಾಮಾಜಿಕವಾಗಿ ಒಂದು ಇದಾಗಲೇಬೇಕು ಅದು ಆ್ಯಕ್ಚುಲಿ.
ಹಾಂ ಓಕೆ ಸರ್, ನಿಮ್ಮ ಮತ್ತು ದರ್ಶನ್ ಒಡನಾಟದ ಬಗ್ಗೆ ಹೇಳಿ ಸರ್, ಯಾವ ಥರ ಇದ್ರಿ ನೀವು, ಒಟ್ಟಿಗೆ ಸಿನಿಮಾ ಮಾಡಿದ್ದೀರಾ, ಒಂದು ಒಳ್ಳೆ ಮೆಮೊರಿ ಶೇರ್ ಮಾಡಿ ಸರ್, ಇನ್ನೇನು ಬೇಡ.
ಇಲ್ಲ, ಖಂಡಿತ ಇಲ್ಲ ಖಂಡಿತ ಖಂಡಿತ ಆ್ಯಕ್ಚುಲಿ ನಾವು ಒಟ್ಟಿಗೆ ಸಿನಿಮಾ ಮಾಡ್ಬೇಕಾದ್ರೆ ತುಂಬ ಸಂತೋಷವಾಗಿ ಸಿನಿಮಾ ಮಾಡ್ತಿದ್ವಿ.
ಹಾಂ
Actually is a very simple person.
hmm hmm ಹ್ಮ್
ಆ ಥರ ಅದಾದಮೇಲೆ ಗೊತ್ತಿಲ್ಲ ನನಗೆ, ಆಫ್ಟರ್ ಲಾಂಗ್ ಟೈಮ್ ಆ್ಯಕ್ಚುಲಿ ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಆಗೋಯ್ತು ಅದಾದ್ರ ಮೇಲೆ. ಅದಾದಮೇಲೆ ಅಲ್ಲಿ ಇಲ್ಲಿ ಸಿಗೋರಷ್ಟೇ ಹೊರತು ನನಗೆ ಗೊತ್ತಿಲ್ಲ.
ಹ್ಮ್
ಸೊ ಏನೇನೋ ಆಯಿತು, ಎಲ್ಲ ಭಾಳ ನೋವು ತರೋ ಸಂಗತಿ ಅದು.
ಹಾಂ ಓಕೆ, ಆ ಕುಟುಂಬದ ಬಗ್ಗೆ ಏನಾದ್ರು ಹೇಳ್ಬೋದಾ ಮಾತಾಡೋದು?
ನೋಡೋಣ. ಇಲ್ಲ, ಖಂಡಿತ.
ಹ್ಮ್
ಆ್ಯಕ್ಚುಲಿ ಹೇಳ, ಅದು ನಾನು ಹೇಳಿದ್ನಲ್ಲ, ಅದು it's a very very painful incident actually.
ಹ್ಮ್
ಅದನ್ನು ನೀವು ಕೇಳೋದೇ ಅಲ್ಲ ಅದು ಆ್ಯಕ್ಚುಲಿ. ಅದು ಕೇಳೋ ನನಗೆ ಆಶ್ಚರ್ಯ ಅನ್ಸುತ್ತೆ.
ಅದೇ ನಂಬಿದ್ರ ಸರ್?
ಅದ್ರ ಬಗ್ಗೆ ಕೇಳಿ ನೋವಾಯ್ತಾ ಅಂದರೆ ನನಗೆ ಯಾವ ಥರ ಕ್ವಶನ್ ಇದು ಅನ್ಸುತ್ತೆ.
ಹಾ
ಯಾರಿಗೆ ನೋವಾಗಲ್ಲ ಅದು?
ಹ್ಮ್ ಅಲ್ಲ, ಆತ ಕೂಡ ಮಾಡಿದ್ದು ತಪ್ಪು ಅಂತ ಒಂದ್ ಬಳಗ ಹೇಳ್ತಾರೆ, ಯಾಕೆ ಆತ ಮೇಲೆ ಸಂದೇಶ?
ಯಾರ ಮನೇಲಾದರೂ ಕೂಡ ಅಲ್ಲ, ಆಗಲ್ಲ ಅದು ಬಿಡಿ. ಕೋರ್ಟ್ ಇದೆ, ಪೊಲೀಸ್ ಇದೆ, ಅದು ನಾವು ಡಿಸಿಷನ್ ಅಂತ ನಾವಿಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಮಾತಾಡೋದು ತಪ್ಪದು actually, because there is a system, ಅದಾಗ್ತಾ ಇದೆ.
ಹ್ಮ್ ಎಸ್
ನಾವೆಲ್ಲ ಕಾದು ನೋಡ್ಬೇಕು. ಅದ್ರ ಬಗ್ಗೆ ನಾವು ಡಿಸಿಸಿವ್ ಆಗಿ ಮಾತಾಡಬಾರ್ದು ಆ್ಯಕ್ಚುಲಿ.
ಓಕೆ ಸರ್, ನಿಮ್ಮ ಪ್ರಕಾರ ಹೇಮಾ ಕಮಿಟಿ ತರ ಇಲ್ಲಿ ಕರ್ನಾಟಕದಲ್ಲಿ ಬೇಕಾ ಬೇಡವಾ?
ಅಲ್ಲ, ಗೊತ್ತಿಲ್ಲ, ಅದನ್ನು ಕೇಳಬೇಕಾದಂಥವ್ರು ಇಲ್ಲಿ ವರ್ಕ್ ಮಾಡೋವಂಥ ಹೆಣ್ಣು ಮಕ್ಕಳು, ಅವ್ರಿಗೆ ಬೇಕು ಅಂದರೆ ಖಂಡಿತ ಮಾಡ್ಕೊಳ್ಳಿ, ತಪ್ಪೇನಿಲ್ಲ.
ಹ್ಮ್ ಎಸ್
ಕೆಲವ್ರು ಬೇಡ ಅಂದರೆ ಬೇರೆ ಈಗಿರೋ ಸಿಸ್ಟಮ್ನು ಯೂಸ್ ಮಾಡ್ಕೊಬೋದು ಅಲ್ವಾ?
ಓಕೆ yes ಸರ್, ಫೈನಲಿ ನೀವು ಕೂಡ ಟಯರ್ಡ್ ಆಗಿದ್ದೀರಾ ಗೊತ್ತು, ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಹದಿನಾರು ವರ್ಷ ಕಾಲಿಟ್ಟಿದ್ದೀರಾ ಸರ್. <laughs> ಮತ್ತೊಮ್ಮೆ ನಿಮಗೆ Zee Kannada news ಕಡೆಯಿಂದ happy birthday.
Thank you, thank you, thank you.
ನಿಮ್ಮನ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಅಕ್ಟೋಬರ್ನಲ್ಲಿ ಯು ಐ ಬರ್ತಾ ಇದೆ, ಡೇಟ್ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ ಅಂತ ನಿಮ್ಮ ಕಡೆಯಿಂದ ಹೇಳ್ಬಿಡಿ sir.
ಇಲ್ಲ, ಖಂಡಿತ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ. ಆದಷ್ಟು ನಿಮ್ಮೆಲ್ಲರ ಆಶೀರ್ವಾದ ಇದೇ ಥರ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you, thank you ಅಮ್ಮ.
Yes sir, thank you so much. ಮತ್ತೊಮ್ಮೆ ನಿಮಗೆ happy birthday sir. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು ಉಪ್ಪಿ ಸರ್ ಅವರ ಮಾತುಗಳು.